ಹಾ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ಲಿಂಗರಾಜ್ ಪಾಟೀಲ್ ಅಂತಂದು. ನೋಡಿ, ಈ ಈ ಒಂದು ಪಿ ಮತ್ತು P S I exam ಯಾವ ರೀತಿ ಓದಬೇಕು ಅನ್ನೋದನ್ನ ಈ ಒಂದು ತರಗತಿಗಳಲ್ಲಿ ಡಿಸ್ಕಸ್ ಮಾಡ್ತಾ ಬರೋಣ. ನೋಡಿ, ನಮ್ಮ ರಮೇಶ್ ಅಕಾಡೆಮಿಯಲ್ಲಿ ಪಿ ಸಿ ಮತ್ತು P S I batch course start ಆಗಿದೆ. ಸೊ ಆ ಒಂದು ಬ್ಯಾಚ್ ಕೋರ್ಸಿಗೆ ಸಂಬಂಧಪಟ್ಟಂಗೆ ಮತ್ತೆ ಯಾವ ರೀತಿ ನಾವು ಈ ಒಂದು ಪಿ ಸಿಯನ್ನ ಕ್ಲಿಯರ್ ಮಾಡ್ಬೇಕಾದ್ರೆ ಏನೇನು ಓದಬೇಕು ಮತ್ತೆ ಏನೇನು ಕೇಳ್ತಾನೆ, ಅರ್ಥ ಆಯ್ತಾ? ಅವ್ರನ್ನೆಲ್ಲ ಈ ಒಂದು ತರಗತಿಗಳಲ್ಲಿ ಡಿಸ್ಕಸ್ ಮಾಡ್ತಾ ಬರೋಣ. ನೋಡ್ರಿ, ಅದ್ಭುತವಾಗಿ ಈ ಒಂದು ಕೋರ್ಸ್ಗಳಲ್ಲಿ ರಮೇಶ್ ಸಾರು, ಚೌಗಲ ಸಾರು, ಈರಣ್ಣ ಸಾರು ಮತ್ತೆ ನಾನು ಕರೆಂಟ್ ಅಫೇರ್ಸು ಮತ್ತು ಪ್ರಚಲಿತ ಘಟನೆಗಳು ಮತ್ತು ಸಾಮಾನ್ಯ ಜ್ಞಾನ, ಬದ್ರಿ ಸಾರು, ಪ್ರಭು ಸಾರು ಈ ಒಂದು ಕೋರ್ಸಲ್ಲಿ ಪಾಠ ಮಾಡ್ತಾರೆ. ಫಸ್ಟ್ ನೋಡಿ, ಇದು ಇದ್ರೊಳಗಿರ್ತಕ್ಕಂಥ ಸಿಲೆಬಸ್ ನೋಡಿದ್ರು ಅಂದ್ರೆ ನಾಲ್ಕುನೂರ ಎರಡು ನಾಲ್ಕುನೂರ ಎರಡು P S I exam ನಡೀತಲ್ಲ, ಅದರಲ್ಲಿ ನೋಟಿಫಿಕೇಶನ್ ಅಲ್ಲಿ ಇರ್ತಕ್ಕಂಥ ಒಂದು ಸಿಲೆಬಸ್ ಅನ್ನ ಇಲ್ಲಿ ತಗೊಂಬಂದೇನ್ರಿ. ನೋಡಿ, ಏನೇನು ಕೇಳ್ತೀನಂತ ಈಗಾಗಲೇ ಕೊಟ್ಟು ಬಿಟ್ಟದನ್ರಿ. ಒಟ್ಟ ಫಸ್ಟ್ ಪೇಪರ್ ಇರ್ತದೆ, ಸೆಕೆಂಡ್ ಪೇಪರ್ ಇರ್ತದೆ. ಫಸ್ಟ್ ಪೇಪರ್ ನಿಮ್ಗೆಲ್ಲ ಗೊತ್ತದ, ಓಕೆನಾ? ಒಂದು ಪ್ರಬಂಧ ಇರ್ತದ್ರಿ, ಮತ್ತೆ ಒಂದು ಟ್ರಾನ್ಸ್ಲೇಷನ್ ಇರ್ತದೆ, ಕನ್ನಡದಿಂದ ಇಂಗ್ಲಿಷ್ ಬರೆಯೋದು, ಮತ್ತೆ ಇಂಗ್ಲಿಷ್ನಿಂದ ಕನ್ನಡ ಬರೆಯೋಕೆ ಟ್ರಾನ್ಸ್ಲೇಷನ್, ಮತ್ತೆ ಪ್ರೆಸರ್ ರೇಟಿಂಗ್ ಇರ್ತದೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಟೋಟಲ್ ಐವತ್ತು ಮಾರ್ಕ್ಸ್. ಸೆಕೆಂಡ್ ಪೇಪರ್ ಏನಾದ ಸರ್ ಅಂದ್ರೆ ನೂರ ಐವತ್ತು ಮಾರ್ಕ್ಸ್ ಇರ್ತದೆ ಪಿ ಎಸ್ I exam ಇದು ನೂರ ಐವತ್ತು ಮಾರ್ಕ್ಸ್ ಇರ್ತದ್ರಿ. ಕನ್ನಡ ಮತ್ತು ಇಂಗ್ಲಿಷ್ನಾಗ ಎರಡು ಇರ್ತದ್ರಿ. ಇದ್ರೊಳಗೆ ಏನೇನು ಕೇಳ್ತಾನ ಸರ್ ಅದನ್ನ ಓಕೆನಾ ನೀಟಾಗಿ ಹೇಳ್ತಾ ಹೋಗ್ತೇನೆ. ಸೊ ಇದೇ ರೀತಿಯಾಗಿ ನೀವೇನಾದ್ರೂ ಓದಿದ್ದೇ ಆದಲ್ಲಿ ನೀವು ಆರಾಮ್ ಪಿ ಸಿ ಮತ್ತು ಪಿ ಎಸ್ I ಅನ್ನ ಕ್ಲಿಯರ್ ಮಾಡ್ಬೋದ್ರಿ. ಸೇಮ್ ಪಿ ಎಸ್ ಎ ಮತ್ತು ಪಿ ಸಿಗೆ ಏನಂದ್ರೆ ಸಿಲೆಬಸ್ ಸೇಮ್ ಇರ್ತವೆ. ಪಿ ಎಸ್ ಐಗೆ ಏನಂದ್ರೆ ಫುಲ್ಲು ಡೀಪ್ ಕೇಳ್ತಾನ್ರಿ. ಪಿ ಸಿಗೆ ಏನಂತ ಕೇಳಿದ್ರೆ ಸಿಂಗಲ್ ಅಲ್ಲಿ ಕೇಳ್ತಾ ಬರ್ತಾನೆ. ಸೊ ಅದು ಗೊತ್ತಿರ್ಬೇಕಾ. ನೋಡ್ರಿ, ಇಲ್ಲಿ ನಾಲ್ಕುನೂರ ಎರಡು ಪಿ ಎಸ್ I exam into notification ಅದ್ರೊಳಗೆ ಕೊಟ್ಟಿರ್ತಕ್ಕಂಥ ಸಿಲೆಬಸ್. ಇದ್ರೊಳಗೆ ಏನಿರ್ತದೆ ಸರ್ ಅಂದ್ರೆ ಮಾನಸಿಕ ಸಾಮರ್ಥ್ಯ ಅಂತ ಐತಿ. ಮಾನಸಿಕ ಸಾಮರ್ಥ್ಯ, ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಗೆ ಕ್ವಶನ್ಸ್ ಕೇಳ್ತಾನ ಅಂತ ಹೇಳಕತ್ತಾನ ಇಲ್ಲಿ. ಕ್ವಶನ್ಸ್ ಎಷ್ಟು ಬರ್ತಾವ ಸರ್? ಕೆಲವೊಬ್ರು ಕೇಳ್ತಾರ, ಸರ್ ಮಾನಸಿಕ ಸಾಮರ್ಥ್ಯ ಎಷ್ಟು ಕ್ವಶನ್ಸ್ ಬರ್ತಾವ? ಹೇಳಕ್ಕಾಗೋದಿಲ್ಲ, ಡಿಪೆಂಡ್ ಅಪಾನ್ ಅವ್ರ ಮೇಲೆ ಬಿಟ್ಟಿರೋದ್ರಿ, ಓಕೆನಾ? ಕೆಲವೊಂದ್ಸಲ ಒಂದ್ ಹತ್ತು ಕೇಳ್ತಾನ, ಕೆಲವೊಂದ್ಸಲ ಐದೇ ಕೇಳ್ತಾನೆ, ಕೆಲವೊಂದ್ಸಲ ಎರಡೇ ಬಂದಾವ, ಕೆಲವೊಂದ್ಸಲ ಇಪ್ಪತ್ತೈದು ಬಂದಾವ. ಸೊ ಈ ರೀತಿ ಬರ್ತಿರ್ತಾರೆ. ಮಾನಸಿಕ ಸಾಮರ್ಥ್ಯ, ಮೆಂಟಲ್ ಎಬಿಲಿಟಿ ಸಮೇತ ನೀವು ಪರ್ಫೆಕ್ಟ್ ಆಗ್ಲೇಬೇಕ್ರಿ. ನಮ್ಮ ಈ ಒಂದು ಪಿ ಸಿ ಬ್ಯಾಚ್ ಕೋರ್ಸ್ ನಲ್ಲಿ, ಪಿ ಸಿ ಬ್ಯಾಚ್ ಕೋರ್ಸ್ ನಲ್ಲಿ ಆ ಇವರು ಪ್ರಭು ಸಾರು ಅತ್ಯುತ್ತಮವಾಗಿ ಟೀಚ್ ಮಾಡ್ತಾರೆ, ಓಕೆನಾ? ಒಟ್ಟ ಎಕ್ಸಾಮ್ ಯಾವ ಬರ್ಬೇಕೋ ಅಂತವನ್ನ ಡಿಸ್ಕಸ್ ಮಾಡ್ತಾ ಬರ್ತಾರೆ. ನೀವು ಪ್ರಿಪೇರ್ ಆಗ್ಬೋದ್ರಿ. ಯಾವ್ದಕ್ಕೆ ಸಂಬಂಧಪಟ್ಟಂಗೆ? ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂಗೆ. ನೆಕ್ಸ್ಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಚಲಿತ ವಿದ್ಯಮಾನಗಳು ಅಂತ ಕೊಟ್ಟ. ಇದೇ ರೀತಿಯಾಗಿ ಓದ್ಬೇಕ. ನೋಟಿಫಿಕೇಶನ್ ಆದ್ಮೇಲೆ ಅಲ್ಲಿ ಏನೋ ಸಬ್ಜೆಕ್ಟ್ ಐತೆ ಅಂತ ಫಸ್ಟ್ ನೋಡ್ಕೋಬೇಕು, ಹೌದಲ್ಲ? ಫಸ್ಟ್ ನೋಡ್ಕೋಬೇಕ್ರಿ, ಆಮೇಲೆ ಓದ್ಬೇಕ್ರಿ. ಆಲ್ಮೋಸ್ಟ್ ಆಲ್ ಇದೇ ನೋಟಿಫಿಕೇಶನ್ ಮತ್ತೆ ಇವೇ ಬರ್ತಾವ ಮತ್ತೆ ಆಲ್ಮೋಸ್ಟ್ ಆಲ್. ಮತ್ತೆ ಏನಾದರೂ ಸಿಲೆಬಸ್ ಚೇಂಜ್ ಆದ್ರೆ ನೀವು ಚೇಂಜ್ ಮಾಡ್ಕೇರಿ. ನೋಟಿಫಿಕೇಶನ್ ಮೇಲೆ ಬೇಕಿದ್ರೆ ಇನ್ನೊಂದ್ಸಲ ಡಿಸ್ಕಸ್ ಮಾಡೋಣ ಅದನ್ನ. ನೋಡಿ, ಪ್ರಚಲಿತ ವಿದ್ಯಮಾನಗಳು ಯಾವ ರೀತಿ ಓದ್ಬೇಕು, that's important. ಇದು ನನ್ನ ಫೇವ್ರೇಟ್ ಸಬ್ಜೆಕ್ಟ್. ಏನಿಲ್ಲ, ಪ್ರಚಲಿತ ವಿದ್ಯಮಾನಗಳು ಅಂತಂದ್ರೆ ದೈನಂದಿನ ಏನೇನ್ ನಡೀತದ ಆ ಘಟನೆಗಳನ್ನ ಮಾತ್ ಓ ಕೇಳ್ತಾನೆ ಎಕ್ಸಾಮ್ಗೆ. ಮತ್ತೆ ಸರ್, ಪ್ರಚಲಿತ ಘಟನೆಗಳು ಡೈಲಿ ಒಂದು ಸಾವಿರಾರು ನಡೀತಾವ್ರಿ, ಅವೆಲ್ಲ ಇಂಪಾರ್ಟೆಂಟ್ ಅಲ್ಲ ಪ್ರಚಲಿತ ಘಟನೆಗಳು. ಕೆಲವೊಬ್ರು ಹೇಳ್ತಾರೆ ಸರ್, ಇವತ್ತು ನಾನು ಬೆಳಗ್ಗೆ ಯಾರನ್ನ ಮೀಟ್ ಆಗಿದ್ದೆ, ಸೊ ಅವ್ರು ನನ್ನ ಕೇಳಿದ್ರು, ಸರ್ ಕರೆಂಟ್ ಅಫೇರ್ಸ್ ಏನು ಓದ್ಬೇಕು ಸರ್, ಪೇಪರ್ ಎಲ್ಲ ತುಂಬಿ ಹೋಗಿರ್ತದ, ನನಗೆ ಗೊತ್ತಾಗವಲ್ತು ಸರ್, ಹಂಗಿಂಗ್ ಅಂತ ಹೇಳ್ತಾ ಇದ್ರು. ಸೊ ಅವ್ರಿಗೋಸ್ಕರನೇ ಮಾಡ್ತಾ ಇದ್ದೇನೆ ಅದನ್ನ, ಓಕೆನಾ? ಏನ್ ಓದ್ಬೇಕು ಸರ್ ಪ್ರಚಲಿತ ಘಟನೆಗಳಂತಂದ್ರೆ, ಈಗ ಹಳೆ ಕ್ವಶನ್ ಪೇಪರ್ ನೋಡ್ಬೇಕ್ರಿ, ಯಾವುದೇ ಆಗಿರ್ಲಿ, ಎಫ್ ಡಿ ಆಗಿರ್ಲಿ, ಎಸ್ ಡಿ ಆಗಿರ್ಲಿ, KAS ಆಗಿರ್ಲಿ. ಸೊ ಹಳೆ ಕ್ವಶನ್ ಪೇಪರ್ನಲ್ಲಿ ಏನೇನು ಕೇಳೋಣ ಫಸ್ಟ್ ನೋಡ್ಕೇರ ಅದನ್ನ. ಏನು ಪ್ರಮುಖ ಪ್ರಶಸ್ತಿಗಳನ್ನ ಕೇಳೋಣ. ಯಾವ ಪ್ರಶಸ್ತಿ ಕೇಳೋಣ? ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ ಕೇಳೋಣ. ಇತ್ತೀಚೆಗೆ ಯಾರು ಪಡೆದುಕೊಂಡಿದ್ದಾರೆ? ಅದೇ ಎರಡ್ ಸಾವಿರದ ಇಪ್ಪತ್ತರ ಕ್ವಶನ್ ಪೇಪರ್ ಅದು, ಅವಾಗ ಬೇರೆ ತಗೊಂಡಿರ್ತಾರೆ. ನಾವೇನ್ ಮಾಡ್ಬೇಕಂದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತೈದರಾಗ ಇದೀವಿಲ್ಲ, ಎರಡ್ ಸಾವಿರದ ಇಪ್ಪತ್ತೈದರಾಗ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಯಾರು ತಗೊಂಡಾರ, ಹೌದಲ್ಲ? ರೀಸೆಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ತೈದರಾಗ ಮೋಹನ್ ಲಾಲ್ ಅಂತದಾರೆ, ಅವ್ರು ತಗೊಂಡಾರ. ಮತ್ತೆ ಅದನ್ನ ಕೇಳನ್ರಿ. ಮತ್ತೆ ಈ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಕೇಳೋಣ ಅಂತಂದ್ರೆ ಅದ್ರದ್ದು ಹಿಂದುದನ್ನ ನೋಡ್ಕೋಬೇಕ್ರಿ. ಹಿಂದುಲ್ದ ಅಂತಂದ್ರೆ ಅದ್ರ ಇತಿಹಾಸ ಏನಿದು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ? ಇದು ಭಾರತ ದೇಶದಲ್ಲಿ ಸಿನಿಮಾ ಕ್ಷೇತ್ರಕ್ಕಾಗಿ ನೀಡ್ತಕ್ಕಂಥ ಅತ್ಯುತ್ತಮ ಪ್ರಶಸ್ತಿ ಇದು. ಕೇಳಿರ್ತಕ್ಕಂಥ ಪ್ರಶ್ನೆ, ಭಾರತ ದೇಶದಲ್ಲಿ ಸಿನಿಮಾ ಕ್ಷೇತ್ರಕ್ಕಾಗಿ ನೀಡ್ತಕ್ಕಂಥ ಅತ್ಯುತ್ತಮ ಪ್ರಶಸ್ತಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಹೌದಲ್ಲ? ಮತ್ತೆ ಇವು ದಾದಾ ಸಾಹೇಬ್ ಯಾರು ಸರ್, ಅದನ್ನು ಕೇಳೋಣ ಎಕ್ಸಾಮ್ನಾಗೆ, ಜಿ ಕೆದ ಕೇಳೋಣ, ಜಿ ಕೆ ನಾ ಹೇಳ್ಕೊಡ್ತಾ ಹೋಗ್ತೀನಿ, ನೀಟಾಗಿ ಹೇಳ್ತೇನೆ ರೀ. ದಾದಾ ಸಾಹೇಬ್ ಎನ್ನುವರು ಏನಂದ್ರೆ ಭಾರತ ದೇಶದ ಮೊಟ್ಟ ಮೊದಲ ಚಲನಚಿತ್ರ ನಿರ್ದೇಶಕರು ಇವರು. ಮೊಟ್ಟ ಮೊದಲ ಚಲನಚಿತ್ರ ನಿರ್ದೇಶಕರಂತ ಕರೀತಾರೆ. ಇವರ ಮೊದಲ ಚಿತ್ರ ರಾಜ ಹರಿಶ್ಚಂದ್ರ ಅಂತ ಕರೀತಾರೆ, ರಾಜ ಹರಿಶ್ಚಂದ್ರ. ಮತ್ತೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಮೊಟ್ಟ ಮೊದಲ ಬಾರಿಗೆ ಪಡೆದುಕೊಂಡಿರ್ತಕ್ಕಂಥವ್ರು ದೇವಿಕಾ ರಾಣಿ ಅಂತದಾರೆ. ದೇವಿಕಾ ರಾಣಿ ಮೊದಲ ಬಾರಿಗೆ ಇದನ್ನು ಪಡೆದುಕೊಂಡಾರ. ಸೊ ಇದೇ ರೀತಿಯಾಗಿ ಓದ್ಬೇಕ್ರಿ. ಇವತ್ತು ತಗೊಂಡಾರಂದ್ರೆ ಯಾವಾಗ ಆಯ್ತು, ಅದು ಏನು, ಮೊದ್ಲು ಯಾರು ತಗೊಂಡ್ರು ಅದು ನೋಡ್ಕೋಬೇಕ್ರಿ. ಈಗ ಎಕ್ಸಾಂಪಲ್, ಈಗ ಭಾರತ ದೇಶದಲ್ಲಿ ಸಾಹಿತ್ಯಕ್ಕಾಗಿ ನೀಡ್ತಕ್ಕಂಥ ಅತ್ಯುತ್ತಮ ಪ್ರಶಸ್ತಿ ಯಾವುದು? ಜ್ಞಾನಪೀಠ ಪ್ರಶಸ್ತಿ ಅಂತ ಐತೆ. ಈ ಜ್ಞಾನಪೀಠ ಪ್ರಶಸ್ತಿ ರೀಸೆಂಟ್ ಆಗಿ ಯಾರು ತಗೊಂಡ್ರ? ಕ್ವಶನ್ ಪೇಪರ್ ಕೇಳಬೇಕು, ತಗೊಂಡ್ ನೋಡ್ರಿ, ಅದ್ರ ಪ್ರಕಾರ ಹೇಳ್ತಾ ಇದ್ದೇನ್ರಿ ಕ್ವಶನ್ ಪೇಪರ್ ಮೂಲಕನೇ, ಓಕೆನಾ? ಕ್ವಶನ್ ಪೇಪರ್ನಾಗ ಜ್ಞಾನಪೀಠ ಪ್ರಶಸ್ತಿಗಳನ್ನ ರೀಸೆಂಟ್ ಆಗಿ ಯಾರು ತಗೊಂಡ್ರ? ರುಬುದ್ರ ಭಟ್ಟಾಚಾರ್ಯ ಅಂತ ಬರ್ತಾರಲ್ಲ, ಅವ್ರು ತಗೊಂಡ್ರ, ಓಕೆನಾ? ರಾಮಭದ್ರಾಚಾರ್ಯ, ಸಾರಿ ರಾಮಭದ್ರಾಚಾರ್ಯ ರೀಸೆಂಟ್ ಆಗಿ ಪಡೆದುಕೊಂಡ್ರ, ಓಕೆನಾ? ಜ್ಞಾನಪೀಠ ಪ್ರಶಸ್ತಿ ಸಾಹಿತ್ಯ ಕ್ಷೇತ್ರಕ್ಕಾಗಿ ಕೊಡ್ತಾರೆ. ಅಂಕಾದ್ರೆ ಮೊದಲ ಬಾರಿಗೆ ಪಡೆದುಕೊಂಡವ್ರು ಯಾರು ಭಾರತ ದೇಶದಲ್ಲಿ? ಇದು ಯಾರಿಗೆ?
ಜಿ ಶಂಕರ್ ಕುರುಪ್ ಅಂತ ಕರೀತಾರೆ. ಜಿ ಶಂಕರ್ ಕುರುಪ್ ಒಳಕುಡಲ್ ಎಂಬ ಕೃತಿಗೆ ಕೊಟ್ಟರು. ಮತ್ತೆ ಕನ್ನಡಕ್ಕಾಗಿ ಮೊದಲ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿ ಕುವೆಂಪು ಶ್ರೀ ರಾಮಾಯಣ ದರ್ಶನಂ, ನಿಮಗೆಲ್ಲ ಗೊತ್ತದ, ಎಂಟು ಜನ ಕೊಟ್ರ. ಓಕೆನಾ? ಇದೇ ರೀತಿ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಸಾಹಿತ್ಯ ಕ್ಷೇತ್ರಕ್ಕಾಗಿ ನೀಡ್ತಕ್ಕಂಥ ಅತ್ಯುತ್ತಮ ಪ್ರಶಸ್ತಿ ಯಾವುದು? ಪಂಪಾ ಪ್ರಶಸ್ತಿ ಅಂತ ಕರೀತಾರೆ. ಅದನ್ನು ಇತ್ತೀಚೆಗೆ ಪಡೆದುಕೊಂಡವರು ಯಾರು? ಡಿ ಸೋಜ್ ಅಂತದಾರೆ. ಮೊದಲ ಬಾರಿಗೆ ಯಾರು ಪಡ್ಕೊಂಡ್ರ? ನೀವು ಕಮೆಂಟ್ ಬಾಕ್ಸ್ನಾಗ ಹೇಳ್ಬೇಕು ಇಷ್ಟೇ. ಮತ್ತೆ ಕ್ರೀಡೆಗಳ ಬಂದಪ್ಪ ಅಂದ್ರೆ ಈ ಮಹಿಳೆಯರ ವಿಶ್ವಕಪ್ ನಡೆಯಕತ್ತದ, ಸೊ ಅದ್ರ ಬಗ್ಗೆ ನೋಡ್ಕೋಬೇಕು, ಅರ್ಥ ಆಯ್ತ್ರಿ? ಅದ್ರ ಬಗ್ಗೆ ಹೇಳಿಕೆ ರೂಪದಲ್ಲಿ ಕೇಳುವಂತ ಚಾನ್ಸ್ ಇರ್ತದೆ. ಮತ್ತೆ ಇತ್ತೀಚೆಗೆ ಟಿ ಟ್ವೆಂಟಿ ವಿಶ್ವಕಪ್ ಪುರುಷರು ನಡೀತು, ಅದ್ರ ಗೆದ್ದಿರ್ತಕ್ಕಂಥವ್ರು ಭಾರತ ದೇಶದವರು, ರನ್ನರ್ ಅಪ್ ದಕ್ಷಿಣ ಆಫ್ರಿಕಾ. ನಡೆದಿರ್ತಕ್ಕಂಥದ್ದಲ್ಲಿ that's important. America ಮತ್ತು ವೆಸ್ಟ್ ಇಂಡೀಸ್ ನಡೆದಿದೆ. ನಾಲ್ಕುನೂರ ಎರಡು ಪಿ ಎಸ್ ಎಕ್ಸಾಮ್ ಕೇಳಿದಲ್ಲ, ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ ನಲ್ಲಿ ನಡೆಸಲಾಯಿತು ಟಿ ಟ್ವೆಂಟಿ ವಿಶ್ವಕಪ್. ಇತ್ತೀಚೆಗೆ ಟೆಸ್ಟ್ ಚಾಂಪಿಯನ್ಶಿಪ್ ಕ್ರೀಡೆಗೆ ಸಂಬಂಧಪಟ್ಟಂಗೆ, ಓಕೆನಾ, ಎಲ್ಲಿ ನಡೆಸಲಾಯಿತು? ಪಾಕಿಸ್ತಾನ ಮತ್ತು ಯು ಎ ದೇಶದ ನಡೆಸಲಾಯಿತು. ಚಾಂಪಿಯನ್ ಆಗಿದ್ದು ಭಾರತ, ರನ್ನರ್ ಅಪ್ ಆಗಿರತಕ್ಕಂಥದ್ದು ಯಾವ್ದು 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 ಚೆಕ್ ಅಂತೇಳಿ ನ್ಯೂಜಿಲೆಂಡ್ ದೇಶ. ರನ್ನರ್ ಅಪ್ ಆಗಿರತಕ್ಕಂಥದ್ದು ನ್ಯೂಜಿಲೆಂಡ್ ದೇಶ. ವರ್ಲ್ಡ್ ಕಪ್ ಎರಡ್ ಸಾವಿರದ ಇಪ್ಪತ್ತ್ ಮೂರಾಗ ಆಸ್ಟ್ರೇಲಿಯಾ ದೇಶದವರು ಚಾಂಪಿಯನ್ ಆಗಿದ್ರು, ಭಾರತ ದೇಶದವರು ರನ್ನರ್ ಅಪ್ ಆಗಿದ್ರು. ಸೊ ಇವೆಲ್ಲ ಓದ್ಕೋಬೇಕು ಕ್ರೀಡೆಗಳು. ಮತ್ತೆ ಒಲಿಂಪಿಕ್ ಬರ್ತದ. ಹೋದ್ಸಲ ಒಲಿಂಪಿಕ್ ಎಲ್ಲಿ ನಡೀತು? ಟೋಕಿಯೋದ ನಡೀತು. ಸಾರಿ, ಎಲ್ಲಿ ನಡೀತಾರೆ ಹೋದ್ಸಲ ಒಲಿಂಪಿಕ್? ಹಾ ಕರೆಕ್ಟ್, ಜಪಾನ್ ದೇಶದ ಟೋಕಿಯೋದ ನಡೀತು. ನೆಕ್ಸ್ಟ್ ಈಗ ಎರಡ್ ಸಾವಿರದ ಇಪ್ಪತ್ತೆಂಟರಾಗ ಎಲ್ಲಿ ನಡೀತದ? ಅಮೆರಿಕ ದೇಶದ ಲಾಸ್ ಏಂಜಲಸ್ ನಡೀತದ. ಆಮೇಲೆ ಎರಡ್ ಸಾವಿರದ ಮೂವತ್ತೆರಡರಾಗ ಆಸ್ಟ್ರೇಲಿಯಾ ದೇಶದ ಬ್ರಿಸ್ಬೇನ್ ಎಂಬ ನಗರದ ನಡೀತದ. ಇವು ಒಲಿಂಪಿಕ್ ಕ್ರೀಡಾಕೂಟ ರೀ. ಸ್ಪೀಡ್ ಆದ್ರೆ ಸ್ವಲ್ಪ ಜಾಸ್ತಿ ಹೇಳ್ಬೋದ್ರಿ. ಈ ರೀತಿ ಓದ್ಕೋಬೇಕ್ರಿ. ಹಳೆ ಕ್ವಶನ್ ಪೇಪರ್ ಇಟ್ಕೊಂಡು ನಾವು ಮುಂದಕ್ಕೆ ಸ್ಟಡಿ ಮಾಡ್ಬೇಕ್ರಿ. ಮತ್ತೆ ಅಧಿವೇಶನ ಕೇಳ್ಬೇಕಾದ್ರೆ ಜಾಸ್ತಿ ಯಾವ್ದು ಕೇಳೇನಂದ್ರೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಕೇಳೇನ್ರಿ. ಓಕೆನಾ? ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ, ಓಕೆನಾ, ಅದ್ರ ಬಗ್ಗೆ ನಾವು ಓದ್ಕೊಂಡ್ಲೇಬೇಕ್ರಿ. ಈಗ ಎಂಬತ್ತೆಂಟನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಬಳ್ಳಾರಿಯಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ. ಅದರ ಅಧ್ಯಕ್ಷರು ಬಾನು ಮುಸ್ತಾಫ್ ಅಂತ ಕರೀತಾರೆ, ಬಾನು ಮುಸ್ತಾಫ್. ನಾನು ಸಿಲೆಬಸ್ ದೊಡ್ಡದೈತ್ರಿ, ಓಕೆನಾ. ಮತ್ತೆ ನಾವು ಡೈಲಿ ಕರೆಂಟ್ ಅಫೇರ್ಸ್ ಅಲ್ಲಿ ಹೇಳ್ತಾ ಹೋಗ್ತೇನೆ. ಬೇಕಿದ್ರೆ ನನ್ನ ಕರೆಂಟ್ ಅಫೇರ್ಸ್ ಯಾವ ರೀತಿ ಇರ್ತಾವ ಅಂತಂದ್ರೆ ಈಗಾಗಲೇ ರಮೇಶ್ ಅಕಾಡೆಮಿಯಲ್ಲಿ ನನ್ನ ಯೂಟ್ಯೂಬ್ ಕ್ಲಾಸ್ ಅದಾವ, ಅಲ್ಲಿ ನೋಡ್ಕೇರಿ. ಸೊ ಅದೇ ರೀತಿಯಾಗಿ ನಾವು ಇಲ್ಲಿ ಡಿಸ್ಕಸ್ ಮಾಡ್ತೇನೆ. ಜಾಸ್ತಿ ನಾನು ಜಿ ಕೆನ ಓದಿಕೆ ಹೋಗ್ಬೇಕ್ರಿ. ಜಿ ಕೆ ಅಂತಂದ್ರೆ ಜಿ ಕೆ ಅಂದ್ರೆ ಏನು ಸರ್ ಅಂದ್ರೆ ಈಗ ಮೊದಲು ಅಂತವೆಲ್ಲ ಕೇಳ್ತಾನ್ರಿ. ಪ್ರಮುಖ ದಿನಾಂಕಗಳಾಗಿರ್ಬೋದು, ಪ್ರಮುಖ ಪ್ರಶಸ್ತಿಗಳು ಅಂದ್ರೆ ಈಗ ಜ್ಞಾನಪೀಠ ಪ್ರಶಸ್ತಿ ಆಯ್ತಂದ್ರೆ ಅದರ ಇತಿಹಾಸ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಕತ್ತದ ಅಂತಂದ್ರೆ ಅದರ ಇತಿಹಾಸ, ಮೊದಲು ಎಲ್ಲಿ ನಡೀತು, ಮೊದಲ ಮಹಿಳಾ ಅಧ್ಯಕ್ಷರು ಯಾರು, ಎಲ್ಲ ಹೇಳ್ಕೊಡ್ತೇನ್ರಿ. ಒಟ್ಟ ಆಲ್ಮೋಸ್ಟ್ ಆಲ್ ಕ್ವಶನ್ಸ್ ಬರ್ಬೇಕ್ರಿ. ಎಕ್ಸಾಮ್ ಕೇಳವಷ್ಟೇ, ಒಟ್ಟ ಎಕ್ಸಾಮಿಗೆ ಏನ್ ಕೇಳ್ತಾನೆ ಅದನ್ನಷ್ಟೇ ಡಿಸ್ಕಸ್ ಮಾಡ್ತಾ ಬರೋಣ, ಅರ್ಥ ಆಯ್ತ್ರಿ? ಸೊ ಅದ್ಭುತವಾಗಿರ್ತದೆ ಈ ಒಂದು ಕೋರ್ಸ್, ತೆಗೆದುಕೊಳ್ಳಬಹುದು. ಮತ್ತೆ ಸಾಮಾನ್ಯ ಜ್ಞಾನ ಈಗ ಹೇಳಿದ್ನಲ್ಲ, ಇವೆಲ್ಲ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಡಿಸ್ಕಸ್ ಮಾಡೋಣ. ಸಾಮಾನ್ಯ ಅಧ್ಯಯನ ಮತ್ತೆ ಭಾರತ ದೇಶದ ಸ್ವತಂತ್ರ ಸಂಗ್ರಾಮ, ಓಕೆನಾ. ಈ ಇತಿಹಾಸದಲ್ಲಿ ಇತಿಹಾಸದಲ್ಲಿ ನಮ್ಮ ರಮೇಶ್ ಸರ್ ಅವರು ಅದ್ಭುತವಾಗಿ ಹೇಳ್ಕೊಡ್ತಾರೆ ಸ್ವತಂತ್ರ ಸಂಗ್ರಾಮ, ಅರ್ಥ ಆಯ್ತ್ರಿ? ನೀವು ಈಗ ಪಿ ಸಿ ಮತ್ತು ಪಿ ಎಸ್ ಐ ಎಕ್ಸಾಮಿಗೆ ಓದ್ಬೇಕಾದ್ರೆ ಸರ್ ಇತಿಹಾಸದಾಗೆ ಜಾಸ್ತಿ ಯಾವ್ದು ಓದ್ಬೇಕು ಸರ್ ಅಂದ್ರೆ ಸ್ವತಂತ್ರ ಸಂಗ್ರಾಮನೇ ಓದ್ಬೇಕ್ರಿ. ಅಲ್ಲಿ ಸಿಲೆಬಸ್ ಕೊಟ್ಟಂತಾನೆ.
ಇದು ಇತಿಹಾಸ ಓಕೆ, ಸ್ವತಂತ್ರ ಸಂಗ್ರಾಮ ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಒಂಥರ ಸ್ವತಂತ್ರ ಸಂಗ್ರಾಮ ಇದ್ದಂಗೆನೆ, ಅರ್ಥ ಅರ್ಥ ಆಯ್ತ್ರೆ? ನಾವು ಒಂಥರ ಸೈನಿಕರಿದ್ದಂಗೆ, ಪೊಲೀಸರ ಅಂದ್ಮೇಲೆ ಸೈನಿಕರಿದ್ದಂಗೆ ಗೊತ್ತಿಲ್ಲ, ಸ್ವಲ್ಪ ಧೈರ್ಯ ಜಾಸ್ತಿ ಇರ್ಬೇಕು, ಸ್ವಲ್ಪ ಬಂಡ ಧೈರ್ಯ ಜಾಸ್ತಿ ಇರ್ಬೇಕು ಪೊಲೀಸ್ ಇಲಾಖೆಯಲ್ಲಿ. ಸೊ ಅದಕ್ಕೋಸ್ಕರ ಬಂಡ ಧೈರ್ಯ ಯಾರಿಗಿತ್ತು ಆಗಿನ ಕಾಲದಾಗ? ಸ್ವತಂತ್ರ ಹೋರಾಟ ಹೋದು ಅವ್ರಿಗಿತ್ತು. ಸೊ ಅವ್ರ ಬಗ್ಗೆ ಇತಿಹಾಸ ಓದ್ಬೇಕು. ಬೇಕಿದ್ರೆ ಹಳೆ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಇತಿಹಾಸದಾಗ ಒಂದು ಇಪ್ಪತ್ತು ಕ್ವಶನ್ಸ್, ಸಾರಿ ಒಂದು ಹತ್ತು ಕ್ವಶನ್ಸ್ ಅಥವಾ ಇಪ್ಪತ್ತು, ನಾರ್ಮಲ್ ಆಗಿ ಹೇಳ್ತೇನೆ ರೀ, ಇಪ್ಪತ್ತು ಕ್ವಶನ್ಸ್ ಏನೋ ಇತಿಹಾಸ ಬಂದು ಅಂತ ತಿಳ್ಕೊಳ್ಳಿ. ಅದ್ರಾಗ ಹದಿನೈದು ಕ್ವಶನ್, ಒಂದು ಹತ್ತು ಕ್ವಶನ್ಸ್ ಅಥವಾ ಹದಿನೈದು ಕ್ವಶನ್ಸ್ ಸ್ವತಂತ್ರ ಸಂಗ್ರಾಮನೇ ಇರೋದು ಅದೇ ನಾವು ಚೆಕ್ ಮಾಡಿದ್ರೊಳಗೆ, ಓಕೆನಾ? ಸೊ ಇದು ಮಾತ್ರ ಓದ್ಕೊಂಡ್ಲೇಬೇಕ್ರಿ. ಏನ್ ಸರ್ ಇದು, ಏನೇನು ಓದ್ಬೇಕು ಇದ್ರೊಳಗೆ ಅಂತಂದ್ರೆ ಕ್ವಶನ್ ಪೇಪರ್ ನೋಡ್ಬೇಕ್ರಿ, ಅಲ್ಲಿ ಗೊತ್ತಾಗ್ತದ ಯಾವ್ದ ಸರ್ ಅಂದ್ರೆ. ಈಗ ಬಂಗಾಳ ವಿಭಜನೆ ಆಯ್ತು, ಅದು ಸಾವಿರ ಸಲ ಕೇಳೋಣ. ಬಂಗಾಳ ವಿಭಜನೆಗೆ ಸಂಬಂಧಪಟ್ಟಂಗೆ ಹತ್ತೊಂಬತ್ತು ನೂರ ಐದರಾಗ ಯಾರು ಮಾಡಿದರು? ಲಾರ್ಡ್ ಕರ್ಜನ್ ರವರು ಮಾಡಿದ್ರು, ಓಕೆನಾ? ಅದು ರದ್ದಾಗಿರತಕ್ಕಂಥದ್ದು ಹತ್ತೊಂಬತ್ ನೂರ ಹನ್ನೊಂದರಾಗ ಲಾರ್ಡ್ ಹರ್ಡಿಂಜಿ ಟೂರ್ ಅವರು ಅದನ್ನ ರದ್ದು ಮಾಡ್ತಾರೆ, ಓಕೆನಾ? ಯಾವ್ದು? ಬಂಗಾಳ ವಿಭಜನೆ, ಓಕೆನಾ? ಅದೇ ಮೇನ್ ಇಂಪಾರ್ಟೆಂಟ್ ಸ್ವತಂತ್ರ ಸಂಗ್ರಾಮದಲ್ಲಿ. ಮತ್ತೆ ಹದಿನೆಂಟುನೂರ ಐವತ್ತೇಳರ ಮಹಾದಂಗೆ ಇಂಪಾರ್ಟೆಂಟ್ ರೀ, ಓಕೆನಾ? ಅದು ನಡೆದಿರ್ತಕ್ಕಂಥದ್ದು ಹದಿನೆಂಟುನೂರ ಐವತ್ತೇಳು ಮೇ ಹತ್ತನೇ ತಾರೀಕಿಗೆ ನಡೀತದ, ಓಕೆನಾ? ಇವೆಲ್ಲ ನೋಡ್ಕೇರಿ. ಮತ್ತೆ ಪ್ರಮುಖ ಪ್ರದೇಶಗಳನ್ನ ಕೇಳೋಣ, ಅಂದ್ರೆ ಎಲ್ಲೆಲ್ಲಿ ಎಲ್ಲೆಲ್ಲಿ ದಂಗೆ ಅದು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಾನ್ಪುರದ ನಾನಾ ಸಾಹೇಬು, ದೆಹಲಿಯಲ್ಲಿ ಎರಡನೇ ಬಹದ್ದೂರ್ ಜಾಫರ್ ಶಾ, ಫೈಜಾಬಾದ್ ಅಹಮದುಲ್ಲಾ, ನಮ್ಮ ಸುರ್ಪುರದ ವೆಂಕಟಪ್ಪ ನಾಯಕ. ಸೊ ಇವೆಲ್ಲ ಸ್ವತಂತ್ರ ಸಂಗ್ರಾಮದಲ್ಲಿ ಅವೆಲ್ಲ ಸಿಲೆಬಸ್ಗಳು ಬರ್ತವೆ. ಮತ್ತೆ ಪ್ರಮುಖ ಸ್ವತಂತ್ರ ಹೋರಾಟಗಾರರು ಅವ್ರ ಬಗ್ಗೆನೂ ಓದ್ಕೋಬೇಕ್ರಿ. ಸೊ ಪ್ರಮುಖ ಸ್ವತಂತ್ರ ಹೋರಾಟಗಾರರು ಯಾರ್ಯಾರು ಸರ್ ಅಂದ್ರೆ ಸರ್ದಾರ್ ವಲ್ಲಭ ಪಟೇಲ್ ಅವರ ಬಗ್ಗೆ ಆಗಿರ್ಬೋದು. ಏನಂತ ಕರೀತಾರೆ? ಭಾರತ ದೇಶದ ಉಕ್ಕಿನ ಮನುಷ್ಯ ಅಂತ ಕರೀತಾರೆ. ಮೂಲಭೂತ ಹಕ್ಕುಗಳ ಸಮಿತಿ ಅಧ್ಯಕ್ಷರಾಗಿದ್ರು ಅವರು ಸರ್ದಾರ್ ವಲ್ಲಭ ಪಟೇಲ್. ಸೊ ಅವ್ರ ಬಗ್ಗೆ ನೋಡ್ಕೇರಿ. ಯಾಕಂದ್ರೆ ಮೊನ್ನೆ ಅಕ್ಟೋಬರ್ ಮೂವತ್ತೊಂದನೇ ತಾರೀಕಿಗೆ ಅವರು ಹುಟ್ಟಿದ್ದ ನೆನಪಿಗಾಗಿ ಏನು ಏಕತಾ ದಿವಸ ಅಂತಂದು ಆಚರಿಸಲಾಯಿತು. ಸೊ ಇದೇ ರೀತಿಯ ಕ್ವಶನ್ಸ್ಗಳು ಬರ್ತವೆ, ಸೊ ಓದ್ಕೇರಿ ಆಯ್ತ್ರಿ. ಸ್ವತಂತ್ರ ಸಂಗ್ರಾಮ ಇನ್ನೂ ದೊಡ್ಡದೈತ್ರಿ. ಅದರ ಮೇನ್ ಇಂಪಾರ್ಟೆಂಟ್ ಅಂದ್ರೆ ಮಹಾ ಅದು ಗಾಂಧಿ ಯುಗ ರೀ ಇಂಪಾರ್ಟೆಂಟ್. ಗಾಂಧಿ ಯುಗ, ಮಹಾತ್ಮ ಗಾಂಧೀಜಿಗೆ ಸಂಬಂಧಪಟ್ಟಂಗೆ ಕ್ವಶನ್ಸ್ ಬಂದೇ ಬರ್ತದೆ, ಓದ್ಕೋಬೇಕ್ರಿ. ಓಕೆ, ಏನೇನು ಬರ್ತದ ನಾರ್ಮಲ್ ಆಗಿ ಹೇಳ್ತಾ ಹೋಗ್ತಾರೆ, ಇನ್ನ ಡೀಪ್ ನಮ್ಮ ರಮೇಶ್ ಸರ್ ಅವರು ಚೆನ್ನಾಗಿ ಹೇಳಿಕೊಡ್ತಾರೆ, ಓದ್ಕೇರಿ ನೀವು. ನೋಡ್ರಿ, ಮಹಾತ್ಮ ಗಾಂಧೀಜಿ ಅವ್ರಿ, ಮಹಾತ್ಮ ಗಾಂಧೀಜಿಯವರ ಮೊಟ್ಟ ಮೊದಲ ಸತ್ಯಾಗ್ರಹ ಯಾವ್ದ್ರಿ? ಹತ್ತೊಂಬತ್ತು ನೂರ ಹದಿನೇಳರಾಗ ಚಂಪಾರಣ್ಯ ಸತ್ಯಾಗ್ರಹ ಅಂತ ಐತೆ, ಓಕೆನಾ? ನೀಲಿ ಬೆಳೆಗಾರರ ಸಮಸ್ಯೆಯನ್ನು ನಿವಾರಿಸಲು, ಓಕೆನಾ, ಅದನ್ನ ಮಾಡಿದ್ರು. ಮತ್ತೆ ಗಾಂಧೀಜಿಯವರ ಮೊಟ್ಟ ಮೊದಲ ಉಪವಾಸ ಸತ್ಯಾಗ್ರಹ ಅಹಮದಾಬಾದ್ ಗಿರಣಿ ಸತ್ಯಾಗ್ರಹ ಅಂತ ಬರ್ತದೆ, ಓಕೆನಾ? ಅದು ರಾಜ್ಕುಮಾರ್ ಶುಕ್ಲರವರ ಒಂದು ಏನ ಆಹ್ವಾನದ ಮೇರೆಗೆ ಬಂದಿರ್ತಾರೆ. ಅದು ಮೊಟ್ಟ ಮೊದಲ ಉಪವಾಸ ಸತ್ಯಾಗ್ರಹ, ಓಕೆನಾ? ಅಹಮದಾಬಾದ್ ಗಿರಣಿ ಸತ್ಯಾಗ್ರಹ ಆಯ್ತಾ. ನೆಕ್ಸ್ಟ್ ಕೇರಳ ಸತ್ಯಾಗ್ರಹ ಬರ್ತದೆ ಹತ್ತೊಂಬತ್ತು ನೂರ ಹದಿನೆಂಟರಾಗ. ಅಲ್ಲಿ ಸರ್ದಾರ್ ವಲ್ಲಭ ಪಟೇಲ್ ಅವರು ಪರಿಚಯ ಆಗ್ತಾರೆ. ಮತ್ತೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಪರಿಚಯ ಆಗಿದ್ದು ಮಹಾತ್ಮ ಗಾಂಧೀಜಿಗೆ ಚಂಪಾರಣ್ಯ ಸತ್ಯಾಗ್ರಹದಲ್ಲಿ ಪರಿಚಯ ಆಗ್ಯಾರ, ಚಂಪಾರಣ್ಯ ಸತ್ಯಾಗ್ರಹದಲ್ಲಿ. ಆಮೇಲೆ ಹತ್ತೊಂಬತ್ತು ನೂರ ಇಪ್ಪತ್ತರಾಗ ಅಸಹಕಾರ ಚಳವಳಿ ಬರ್ತದ. ಹತ್ತೊಂಬತ್ತು ನೂರ ಇಪ್ಪತ್ತೆರಡರಾಗ ಅಸಹಕಾರ ಚಳವಳಿ ಸ್ಟಾಪ್ ಆಗ್ತದ. ಎದಕ್ಕ? ಚೌರಿ ಚೌರ ಎಂಬ ಘಟನೆಯಿಂದ.
ಅದ್ ನಡೆದದ್ದು ಹತ್ತೊಂಬತ್ತು ಇಪ್ಪತ್ತೆರಡರಾಗ ಚೌರಿ ಚೌರ ಎಂಬ ಘಟನೆ. ಆ ಚೌರಿ ಚೌರ ಎಂಬ ಊರು ಬರೋದು ಗೋರಖಪುರ. ಅದೇ ಹೇಳ್ತೇನೆ ಏನು ಘಟನೆ ಸರ್ ಅಂದ್ರೆ ನಮ್ಮ ರಮೇಶ್ ಸರ್ ಅವರು ಚೆನ್ನಾಗಿ ಹೇಳ್ಕೊಡ್ತಾರೆ, ಆಯ್ತಾ. ನೆಕ್ಸ್ಟ್ ಹತ್ತೊಂಬತ್ತು ಇಪ್ಪತ್ನಾಲ್ಕರಾಗ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ. ಹತ್ತೊಂಬತ್ತು ಮೂವತ್ತರಾಗ ದಂಡಿ ಸತ್ಯಾಗ್ರಹ ಮಹಾತ್ಮ ಗಾಂಧೀಜಿಯವರು ಮಾಡ್ತಾರ. ಓಕೆನಾ. ಮೂರು ದುಂಡು ಮೇಜಿನ ಸಮ್ಮೇಳನ ನಡೀತಾವ ಹತ್ತೊಂಬತ್ತು ಮೂವತ್ತರಾಗ, ಹತ್ತೊಂಬತ್ತು ಮೂವತ್ತೊಂದರಾಗ, ಹತ್ತೊಂಬತ್ತು ಮೂವತ್ತೆರಡರಾಗ ಮೂರು ದುಂಡು ಮೇಜಿನ ಸಮ್ಮೇಳನಗಳು. ಆಮೇಲೆ ವೈಯಕ್ತಿಕ ಸತ್ಯಾಗ್ರಹ ನಡೀತದ್ರಿ ಹತ್ತೊಂಬತ್ ನೂರ ನಲವತ್ತರಾಗ. ಓಕೆನಾ. ಎದಕ್ಕಂದ್ರೆ ಅಲ್ಲಿ ಆಗಸ್ಟ್ ಕೊಡುಗೆಗಳು ಅಂತ ಬಂದಿರ್ತಾವಲ್ಲ, ಸೊ ಅದರ ವಿರುದ್ಧವಾಗಿ ವೈಯಕ್ತಿಕ ಚಳವಳಿಯನ್ನ ವಿನೋಬ ಭಾವೆ ಅವರು ಮೊದಲ ಬಾರಿಗೆ ಮಾಡ್ತಾರೆ. ಎರಡನೇ ವೈಯಕ್ತಿಕ ಚಳವಳಿಯನ್ನು ಜವಾಹರ್ಲಾಲ್ ನೆಹರು ಅವರು ಮಾಡ್ತಾರೆ, ಆಯ್ತಾ. ನೆಕ್ಸ್ಟ್ ಹತ್ತೊಂಬತ್ತು ನಲವತ್ತೆರಡರಾಗ ಕ್ರಿಪ್ಸ್ ಇದೆ, ಅದು ಕ್ವಿಟ್ ಇಂಡಿಯಾ ಚಳವಳಿ ಅಂತ ನಡೀತದ್ರಿ. ಭಾರತ ಬಿಟ್ಟು ತೊಲಗಿ ಚಳವಳಿ ಎದಕ್ಕೆ ಮಾಡ್ತಾರಂದ್ರೆ ಕ್ರಿಪ್ಸ್ ಆಯೋಗದ ವಿರುದ್ಧ ಮಾಡ್ತಾರೆ, ಓಕೆನಾ. ಇದಾದ ನಂತರ ಅದು ಕೊನೆಯ ಸತ್ಯಾಗ್ರಹ ಮಹಾತ್ಮ ಗಾಂಧೀಜಿದು ಯಾವುದು ಕ್ರಿಪ್ಸ್ ಕ್ವಿಟ್ ಇಂಡಿಯಾ ಚಳವಳಿ ಹತ್ತೊಂಬತ್ತು ನಲವತ್ತೆರಡು. ಅದಾದ ನಂತರ ನಮ್ಮ ಭಾರತ ದೇಶಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕಿಗೆ ಸ್ವಾತಂತ್ರ್ಯ ಸಿಗುತ್ತದೆ. ಆಮೇಲೆ ಹತ್ತೊಂಬತ್ತು ನಲವತ್ತೆಂಟು ಜನವರಿ ಎಷ್ಟು ಮೂವತ್ತ ಜನವರಿ ಮೂವತ್ತನೇ ತಾರೀಕಿಗೆ ನಾಥುರಾಮ್ ಗೋಡ್ಸೆ ಅವರ ದೆಹಲಿಯಲ್ಲಿ ಏನ್ ಮಾಡ್ತಾರೆ ಸರ್ ಅಂದ್ರೆ ಮೂರು ಗುಂಡನ್ನ ಹಾರಿಸ್ತಾರೆ. ಅಲ್ಲಿಗೆ ಅವರು ಮಹಾತ್ಮ ಗಾಂಧೀಜಿಯವರು ಹೇ ರಾಮ್ ಅಂತಂದೇಳಿ ಮರಣ ಹೊಂದ್ತಾರೆ. ಅದನ್ನು ಕೇಳನ್ರಿ, ಮಹಾತ್ಮ ಗಾಂಧೀಜಿಯವರು ಮರಣ ಹೊಂದಿದಾಗ ಕೊನೆಯ ಮಾತು ಏನಂತ ಕೇಳಿದ್ರೆ ಹೇ ರಾಮ್ ಏನ ಹೇಳ್ತಾರೆ, ಆಯ್ತಾ. ಮತ್ತೆ ಮಹಾತ್ಮ ಗಾಂಧೀಜಿಯವರು ಮರಣ ಹೊಂದಿದ ನಂತರ ನಮ್ಮ ಬಾಳಿನ ನಂದಿ ದೀಪವೇ ಆರಿಹೋಯಿತು ಎಂದು ಹೇಳಿರ್ತಕ್ಕಂಥವ್ರು ಜವಾಹರ್ಲಾಲ್ ನೆಹರು. ಸಾಕು, ಮುಗೀತು, ಆಯ್ತ್ರಿ. ಸೊ ಇದೇ ರೀತಿಯಾಗಿ ನೀವು ಸ್ವತಂತ್ರ ಸಂಗ್ರಾಮವನ್ನು ಓದ್ಕೊಂಡ್ಲೇಬೇಕ್ರಿ. ನಮ್ಮ ರಮೇಶ್ ಸರ್ ಅವರು ಚೆನ್ನಾಗಿ ಹೇಳಿಕೊಡ್ತಾರೆ. ನೆಕ್ಸ್ಟ್ ಭಾರತ ದೇಶದ ಸಂವಿಧಾನ, ಇದನ್ನ ಚೌಗ್ಲರ್ ಸರ್ ಅವರು ಅದ್ಭುತವಾಗಿ ಹೇಳ್ತಾರೆ. ಒಂಥರ ಸಂವಿಧಾನ ಏನಂದ್ರೆ ಅರ್ಥ ಆಗಪ್ಪ ಅಂದ್ರೆ ಅಷ್ಟು ಈಜಿ ಸಬ್ಜೆಕ್ಟ್ ಯಾವ್ದಿಲ್ಲ ರೀ. ಭಾರತ ದೇಶದ ಸಂವಿಧಾನ ಅಷ್ಟು ಚೆನ್ನಾಗಿರ್ತದದ. ಸೊ ಓದ್ಕೇರಿ ಅದನ್ನ. ಏನು ಸರ್ ಅಂದ್ರೆ ಎಷ್ಟು ಭಾಗಗಳದಾವಲ್ಲ ಅವೆಲ್ಲನೂ ಓದ್ಕೇರಿ. ನಮ್ಮ ಭಾರತ ದೇಶದ ಸಂವಿಧಾನ ಅಂಗೀಕಾರ ಆಗಿದ್ದು ಹತ್ತೊಂಬತ್ತು ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರಕ್ಕೆ, ಜಾರಿಗೆ ಬಂದಿದ್ದು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕಿಗೆ ಜಾರಿಗೆ ಬಂದದ. ಸೊ ಇದ್ರ ಬಗ್ಗೆ ಓದ್ಕೇರಿ, ಓಕೆನಾ. ಮೇನ್ ಇಂಪಾರ್ಟೆಂಟ್ ಸಂವಿಧಾನದಾಗ ಏನ್ ಓದ್ಬೇಕ ಸರ ಅದು ಗೊತ್ತಿರಲ್ಲ ಕೆಲವ್ರಿಗೆ. ಸಂವಿಧಾನದಾಗ ಏನ್ ಇಂಪಾರ್ಟೆಂಟ್ ಸರ್ ಅಂದ್ರೆ ಮೂಲಭೂತ ಹಕ್ಕುಗಳು ಇಂಪಾರ್ಟೆಂಟ್ ರೀ. ಒಂಥರ ದೇಹದಲ್ಲಿ ಒಂಥರ ಆರ್ಟ್ ಇದ್ದಂಗ್ರಿ ಇದು. ಓಕೆ, ನಮ್ಗೆ ಹೆಂಗ ಆರ್ಟ್ ಇದ್ರೆ ಹೆಂಗಿರುತ್ತೆ ನೋಡಿ, ಆ ಟೈಪ್ ಮೂಲಭೂತ ಹಕ್ಕುಗಳು. ಅದರಲ್ಲಿ ಜಾಸ್ತಿ ಕ್ವಶನ್ಸ್ಗಳು ಬಂದವ್ರಿ. ಮೂಲಭೂತ ಹಕ್ಕುಗಳು ಮೂರನೇ ಭಾಗದಾಗ ಬರ್ತಾವ್ರಿ, ಓಕೆನಾ. ಮೂರನೇ ಭಾಗದಲ್ಲಿ ಬರ್ತಾವ. ನೆಕ್ಸ್ಟ್ ಹನ್ನೆರಡರಿಂದ ಮೂವತ್ತೈದು ವಿಧಿಗಳು ಕಂಡು ಬರ್ತಾವ್ರಿ, ಅರ್ಥ ಆತ್ರಿ. ನೆಕ್ಸ್ಟ್ ಐದು ಅದಾವ, ಯಾವ್ದು ಸಾಮಾಜಿಕ ಹಕ್ಕು, ಸ್ವತಂತ್ರ ಹಕ್ಕು, ಶೈಕ್ಷಣಿಕ ಮತ್ತು ಇದು ಬರ್ತದ. ಆಮೇಲೆ ಧಾರ್ಮಿಕ ಹಕ್ಕು, ಮತ್ತೆ ಸಂವಿಧಾನ ಪರಿಹಾರಾತ್ಮಕ ಹಕ್ಕು ಇಂಪಾರ್ಟೆಂಟ್ ಇವೆಲ್ಲ. ಮತ್ತೆ ಹದಿನೇಳನೇ ವಿಧಿ ಅಸ್ಪೃಶ್ಯತೆ ನಿವಾರಣೆ ಎಲ್ಲ ಹೇಳ್ಬೇಕಾ ಬೇಡ. ಅಸ್ಪೃಶ್ಯತೆ ನಿವಾರಣೆ ಅದು ಜಾಸ್ತಿ ಕೇಳೋಣ. ಅದಕ್ಕೆ ಹದಿನೇಳನೇ ವಿಧಿ ಅಸ್ಪೃಶ್ಯತೆ ನಿವಾರಣೆ. ಹದಿನಾಲ್ಕನೇ ವಿಧಿ ಕಾನೂನು ಮುಂದೆ ಎಲ್ಲರೂ ಸಮಾನರು. ಹದಿನೈದನೇ ವಿಧಿ ತಾರತಮ್ಯ ಮಾಡೋಂಗಿಲ್ಲ. ಹದಿನಾರನೇ ವಿಧಿ ಏನ್ ಹೇಳ್ತದ ಚೆಕ್ ಅಂತೇಳಿ ಸಾರ್ವಜನಿಕ ಉದ್ಯೋಗದಲ್ಲಿ ಸಮಾನತೆ. ನೆಕ್ಸ್ಟ್ ಹದಿನಾರು ಆಯ್ತಾ. ಹದಿನೇಳು ಅಸ್ಪೃಶ್ಯತೆ ನಿವಾರಣೆ. ಹದಿನೆಂಟು ಬಿರುದುಗಳ ರದ್ದತಿ. ಹತ್ತೊಂಬತ್ತು ಸ್ವತಂತ್ರ. ಸ್ವತಂತ್ರ ಯಾವ ಬರ್ತದ? ಮಾತನಾಡುವ ಹಕ್ಕು, ಸಭೆ ಸೇರುವ ಹಕ್ಕು, ಸಂಘ ಕಟ್ಟುವ ಹಕ್ಕು, ಸಂಚಾರ ಮಾಡುವ ಹಕ್ಕು, ವಾಸ ಮಾಡುವ ಹಕ್ಕು, ವ್ಯಾಪಾರ ಮಾಡುವ ಹಕ್ಕು. ಇವು ಹತ್ತೊಂಬತ್ತನೇ ವಿಧಿ. ಇಪ್ಪತ್ತನೇ ವಿಧಿ ಅಪರಾಧಿಗಳ ರಕ್ಷಣೆ. ಇಪ್ಪತ್ತೊಂದು ಜೀವಿಸುವ ಹಕ್ಕು. ಇಪ್ಪತ್ತೊಂದು ಎ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಎಂಬತ್ತಾರನೇ ತಿದ್ದುಪಡಿ ಮಾಡಿ ಎರಡ್ ಸಾವಿರದ ಎರಡರ ಸೇರ್ಪಡೆ ಮಾಡಿವಿ. ಓಕೆನಾ? ಇಪ್ಪತ್ತೆರಡು ಆರೋಪಿಗಳಿಗೆ ರಕ್ಷಣೆ. ನೆಕ್ಸ್ಟ್ ಇಪ್ಪತ್ಮೂರು ಜೀತ ಪದ್ಧತಿ. ಇಪ್ಪತ್ನಾಲ್ಕು ಬಾಲ ಕಾರ್ಮಿಕರು. ಇಪ್ಪತ್ತೈದು ಧರ್ಮ, ಯಾವುದೇ ಧರ್ಮವನ್ನು ಸ್ವೀಕಾರ ಮಾಡೋದು. ಇಪ್ಪತ್ತಾರು ತೆರಿಗೆಯನ್ನು ಕಲೆಕ್ಟ್ ಮಾಡೋದು, ಕರೆಕ್ಟಾ? ಮತ್ತೆ ಇಪ್ಪತ್ತೇಳು ಏನು ಧಾರ್ಮಿಕ ಸಂಸ್ಥೆಗಳನ್ನ ಸ್ಥಾಪನೆ ಮಾಡೋದು, ಆ ಒಂದು ಧರ್ಮಕ್ಕೆ ಸಂಬಂಧಪಟ್ಟಂಗೆ. ಇಪ್ಪತ್ತೆಂಟು ಬೋಧನೆ ಮಾಡೋದು. ಓಕೆ, ನಮಗೀತ. ಇಪ್ಪತ್ತೊಂಬತ್ತು ಶೈಕ್ಷಣಿಕ ಅವರಿಗೆ ಸಂಸ್ಥೆಗಳ ಶೈಕ್ಷಣಿಕ ಅಲ್ಪಸಂಖ್ಯಾತರ ಅವರಿಗೆ ಸಂಬಂಧಪಟ್ಟದ. ಮೂವತ್ತನೇ ವಿಧಿ ಶೈಕ್ಷಣಿಕ ಅಲ್ಪಸಂಖ್ಯಾತರ ಸಂಸ್ಥೆಗಳನ್ನು ಸ್ಥಾಪನೆ ಮಾಡೋದಕ್ಕೆ ಸಂಬಂಧಪಟ್ಟದ. ನೆಕ್ಸ್ಟ್ ಮೂವತ್ತೊಂದನೇ ವಿಧಿ ಅದನ್ನು ತೆಗೆದುಹಾಕಿವಿ ನಾವು, ಆಸ್ತಿ ಹಕ್ಕನ್ನು ನಲವತ್ನಾಲ್ಕನೇ ತಿದ್ದುಪಡಿ ಮಾಡಿ. ನೆಕ್ಸ್ಟ್ ಮೂವತ್ತೆರಡನೇ ವಿಧಿ ಸಂವಿಧಾನದ ಪರಿಹಾರಾತ್ಮಕ. ಮತ್ತೆ ಅದ್ರಾಗ ಹೇಬಿಯಸ್ ಕಾರ್ಪಸ್, ಕೋವಾರೆಂಟು, ಮಾಂಡಮಸ್ ಏನೆಲ್ಲ ಬರ್ತವೆ. ಓಕೆನಾ? ಸೊ ಗೊತ್ತಿರ್ಬೇಕು. ಮೂವತ್ತೆರಡನೇ ವಿಧಿಯನ್ನು ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಕರೆದಾರೆ. ಸೊ ಇದನ್ನ ಅತ್ಯುತ್ತಮವಾಗಿ ನಮ್ಮ ಚೌಗ್ಲಾ ಸರ್ ಅವರು ಈ ಒಂದು ಕೋರ್ಸ್ಗಳಲ್ಲಿ ಹೇಳಿಕೊಡ್ತಾರೆ. ಸೊ ನೀವು ಜಾಯ್ನ್ ಆಗ್ಬೋದ್ರಿ. ಸೊ ಇಷ್ಟೇ ಇರ್ತಾವ್ರಿ, ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದ್ರಿ. ಏನ್ ಸಾರ್ ಏನೇನು ಹೇಳಕತ್ರಿ, ತಲೆ ತಿರುಗಾಕತ್ತದ, ಏನ್ ಮಾಡೋದಲ್ಲ, ಸಬ್ಜೆಕ್ಟ್ ಹಂಗದಾವ್ರಿ. ಇನ್ನ ಇದನ್ನ ಮ್ಯಾಗ ಮ್ಯಾಗ ಹೇಳಕತ್ತೀನಿ ನಾನು, ಇನ್ನ ಅದ್ರೊಳಗೆ ಇನ್ನ ಜಾಸ್ತಿ ಓದ್ಬೇಕ್ರಿ. ಯಾಕಂದ್ರೆ ಕಾಂಪಿಟೇಷನ್ ಇವೇ ಐತೆ, ಒಂಥರ ಸಮುದ್ರ ಇದ್ದಂಗೆ ಇದು. ಸೊ ಎಷ್ಟು ಓದಿದ್ರೂ ಕಡಿಮೆನೆ, ಓದಿಕೆ ಒಟ್ಟ ಚೆನ್ನಾಗಿ ಹೇಳ್ಕೊಡ್ತಾರೆ ಚೌಗ್ಲರ್ ಸರ್ ಅವರು. ಮತ್ತೆ ಐದನೇ ಭಾಗ ಕೇಂದ್ರ ಸರ್ಕಾರ ಬರ್ತದ್ರಿ. ಕೇಂದ್ರ ಸರ್ಕಾರದಲ್ಲಿ ರಾಷ್ಟ್ರಪತಿಯ ಅಧಿಕಾರ ಮತ್ತು ಕಾರ್ಯಗಳಿಗೆ ಸಂಬಂಧಪಟ್ಟಂಗೆ ಕ್ವಶನ್ಸ್ಗಳು ಬರ್ತವೆ, ಅಧಿಕಾರ ಮತ್ತು ಕಾರ್ಯಗಳಿಗೆ ಸಂಬಂಧಪಟ್ಟಂಗೆ. ಓಕೆನಾ? ಅದನ್ನು ಓದಿಕೆರಿ. ತುರ್ತು ಪರಿಸ್ಥಿತಿಗಳು ಸೊ ಅದ್ಭುತವಾಗಿ ಹೇಳ್ಕೊಡ್ತಾರೆ. ಸೊ ಇದನ್ನ ಮಾತ್ರ ಮಿಸ್ ಮಾಡಬೇಡಿ. ನೆಕ್ಸ್ಟ್ ಇತಿಹಾಸ, ಅದೇ ರಮೇಶ್ ಸರ್ ಅವರು ಹೇಳ್ಕೊಡ್ತಾರೆ. ನೆಕ್ಸ್ಟ್ ಇಲ್ಲಿ ಭೂಗೋಳ ಶಾಸ್ತ್ರ ಅಂತ ಐತೆ, ನಮ್ಮ ಈರಣ್ಣ ಸರ್ ಅವರು ಚೆನ್ನಾಗಿ ಹೇಳ್ಕೊಡ್ತಾರೆ. ಏನು ಭೂಗೋಳ ಶಾಸ್ತ್ರ ಗೊತ್ತದಲ್ರಿ? ಹಾ, ಜಿಯೋಗ್ರಫಿ. ಜಿಯೋಗ್ರಫಿಯಲ್ಲಿ ಏನಂದ್ರೆ ಜಾಸ್ತಿ ಕೇಳೋದನ್ನ ಹೇಳ್ತೇನೆ ಅಷ್ಟೇ, ಇಲ್ಲಿ ರಿವಿಷನ್ ಮಾಡ್ತೇನೆ. ಇಲ್ಲಿ ಪ್ರಮುಖ ವಲಯಗಳಂತ ಬರ್ತದೆ. ವಲಯಗಳು ಯಾವ್ಯಾವ ಅಂದ್ರೆ ಫಸ್ಟಿಗೆ ಯಾವ್ದು ಬರ್ತದೆ ನಾವಿರ್ತಕ್ಕಂಥದ್ದು ಟ್ರೋಪೋಸ್ಫಿಯರ್, ಆಮೇಲೆ ಸ್ಟ್ರಾಟೋಸ್ಫಿಯರ್, ಮಿಸೋಸ್ಫಿಯರ್, ಅಯನೋಸ್ಫಿಯರ್, ಎಕ್ಸೋಸ್ಫಿಯರ್. ಇದ್ರ ಬಗ್ಗೆ ಜಾಸ್ತಿ ಕ್ವಶನ್ಸ್ಗಳು ಬಂದಾವೆ, ಓದ್ಕೋಬೇಕ್ರಿ. ಟ್ರೋಪೋಸ್ಫಿಯರ್ ಅಂದ್ರೆ ಈಗ ಅಂದ್ರೆ ಭೂಮಿಯಿಂದ ಮೇಲೆ ಹೋದಂಗೆಲ್ಲ. ಫಸ್ಟಿಗೆ ಇರತಕ್ಕಂಥದ್ದು ಟ್ರೋಪ, ಇಲ್ಲಿ ಬರಿಬೇಕಿಲ್ಲ. ಒಂದೇ ಕ್ಲಾಸ್ನಾಗ ಎಲ್ಲ ಓದ್ ಹೇಳ್ಕೊಡ್ತಂದ್ರೆ ಆಗದಲ್ರಿ, ನಿಮ್ಗೆ ಏನೇನು ಓದ್ಬೇಕಂತ ಅಷ್ಟೇ ಹೇಳಕತ್ತೀನ್ರಿ. ಈ ಸಬ್ಜೆಕ್ಟ್ ಮೇಲೆ ನೀವು ಕವರ್ ಮಾಡ್ಕೋಬೇಕು. ಭೂಗೋಳಶಾಸ್ತ್ರ ಏನಂದ್ರೆ ವಲಯಗಳಂತದವ್ರಿ, ಅದ್ರ ಕ್ವಶನ್ಸ್ ಬಂದವು. ಫಸ್ಟ್ ಟ್ರೋಪೋಸ್ಫಿಯರ್, ಭೂಮಿಯಿಂದ ಮೇಲೆ ಟ್ರೋಪೋಸ್ಫಿಯರ್. ಆಮೇಲೆ ಯಾವ್ದು ಬರ್ತದ? ಟ್ರೋಪೋಸ್ಫಿಯರ್ ಆದ್ಮೇಲೆ ಸ್ಟ್ರಾಟೋಸ್ಫಿಯರ್ ಬರ್ತದೆ. ಸ್ಟ್ರಾಟೋಸ್ಫಿಯರ್ದಲ್ಲಿ ಏನೈತೆ ಅಂತ ಕೇಳಿದ್ರೆ ಇಲ್ಲಿ ಓಟ್ ಓತ್ರಿ ಓಜೋನ್ ಕಂಡು ಬರ್ತದ್ರಿ. ಓಜೋನ್ ಕಂಡು ಬರುವ ವಲಯ ಯಾವ್ದು ಅಂತ ಕೇಳೋಣ, ಸ್ಟ್ರಾಟೋಸ್ಫಿಯರ್. ಆಮೇಲೆ ಮಿಸೋಸ್ಫಿಯರ್ ಅಂತ ಬರ್ತದೆ. ಧೂಮಕೇತುಗಳು ಇದು ಸ್ಫೋಟ ಆಗ್ತಾಗ ಇದು ರಕ್ಷಣೆ ಕೊಡ್ತಕ್ಕಂಥ ವಲಯ, ಸಾರಿ ಧೂಮಕೇತುಗಳಿಂದ ನಮಗೆ ರಕ್ಷಣೆ ಕೊಡ್ತಕ್ಕಂಥ ವಲಯ ಯಾವುದು ಸರ್ ಅಂದ್ರೆ ಮಿಸೋಸ್ಪಿಯರ್. ಮಿಸೋಸ್ಪಿಯರ್ ಅತ್ಯಂತ ಕೋಲ್ಡ್ ಇರ್ತದೆ ಇಲ್ಲಿ. ನೆಕ್ಸ್ಟ್ ಆಮೇಲೆ ಅಯನೋಸ್ಪಿಯರ್, ಓಕೆನಾ? ಅಯನೋಸ್ಪಿಯರ್ ಇಲ್ಲಿ ರೇಡಿಯೋ ತರಂಗಗಳು ಪ್ರತಿಫಲಿಸ್ತಕ್ಕಂಥ ವಲಯ ಅಯನೋಸ್ಪಿಯರ್. ಮತ್ತೆ ಧ್ರುವ ಜ್ಯೋತಿಗಳು ಕಂಡು ಬರ್ತಕ್ಕಂಥ ವಲಯ ಅರೋರಾ ಬ್ಯಾರಾಲಿಸಸ್, ಅರೋರಾ ಅಸ್ಟ್ರಾಲಿಸಸ್ ಅಂತ ಬರ್ತವೆ. ಧ್ರುವ ಜ್ಯೋತಿಗಳಲ್ಲಿ ಅಯನೋಸ್ಪಿಯರ್ದಲ್ಲಿ ಕಂಡು ಬರ್ತವೆ. ಸೊ ಇವೆಲ್ಲ ಕೇಳೋಣ. ಮತ್ತೆ ಭೂಮಿ ಮ್ಯಾಗ ಡಿಸ್ಕಸ್ ಮಾಡಿದ್ವಿ, ಮತ್ತೆ ಭೂಮಿ ಒಳಗಡೆ ಡಿಸ್ಕಸ್ ಮಾಡ್ಬೇಕು. ಕ್ರಸ್ಟು ಮೆಂಟಲ್ ಕ್ರೋರ್ ಅಂತ ಬರ್ತದ, ಓಕೆನಾ? ಅದನ್ನ ನಮಗೆ ಹಿರಣ್ಣ ಸರ್ ಅವರು ಅತ್ಯುತ್ತಮವಾಗಿ ನಿಮಗೆ ಹೇಳ್ಕೊಡ್ತಾರೆ. ಸೊ ಓದ್ಕೇರಿ. ಮತ್ತೆ ಇನ್ನೇನ್ ಕೇಳ್ಬೋದು ಸರ್ ಅಂದ್ರೆ, ಈಗ ಇಷ್ಟು ದಿನ ಕೆ ಎಸ್ ಬಿದವರು ನಡೆಸ್ತಾ ಇದ್ರು. ನಾನು ಕ್ವಶನ್ ಪೇಪರ್ ಎಲ್ಲ ನೋಡ ನೋಡಿನ್ರಿ, ನೋಡಿ ಕೇಶ್ ಹೇಳಕತ್ತೀನಿ ನಿಮಗೆ. ಇಷ್ಟು ದಿನ ಕೆ ಎಸ್ ಬಿದವರು ನಡೆಸ್ತಾ ಇದ್ರು, ಓಕೆನಾ? ಇವಾಗ ಕೆ ಎ ಡಿಪಾರ್ಟ್ಮೆಂಟ್ ದವ್ರು ಏನು ನಡೆಸ್ತಾರ ಅಂತ ಸುದ್ದಿ ಆಗೈತೆ ನೋಡ. ನೋಟಿಫಿಕೇಶನ್ ಆದ್ಮೇಲೆ ಇಂಪಾರ್ಟೆಂಟ್ ಕನ್ಫರ್ಮ್ ಆಗ್ತದ. ನೋಟಿಫಿಕೇಶನ್ ಆದ್ಮೇಲೆ ನೋಡ್ರಿ, ಅದು ಬೇಕಿದ್ದ ಹಳೆ ಕ್ವಶನ್ ಪೇಪರ್ ನೋಡ್ರಿ. ಕೆ ಎ ಡಿಪಾರ್ಟ್ಮೆಂಟ್ ಭೂಗೋಳಶಾಸ್ತ್ರದಾಗ ಒಂದೇ ಕ್ವಶನ್ ಪೇಪರ್ನಾಗ ಒಂದು ಎರಡು ಮೂರು ನದಿಗಳಿಗೆ ಸಂಬಂಧಪಟ್ಟಂಗೆ ಕೇಳಾಕತ್ತನ್ರಿ. ಅದು ಕೇಳೋದು ನಾವು ಯಾವ ಸಬ್ಜೆಕ್ಟ್ ನೀವು ಈ ಜಾಸ್ತಿ ಒತ್ತು ಕೊಡ್ಬೇಕಂತ ಎಲ್ಲಿ ಗೊತ್ತಾಗ್ತದ ಅಂದ್ರೆ ಕ್ವಶನ್ ಪೇಪರ್ ನೋಡಿದಾಗ ಮಾತ್ರ ಗೊತ್ತಾಗ್ತದೆ. ಯಾವುದೇ ಕ್ವಶನ್ ಪೇಪರ್ ತೆಗೆದ್ರಿ ಕೆ ಎ ಡಿಪಾರ್ಟ್ಮೆಂಟ್ ಎರಡು ಇಲ್ಲ ಮೂರು ಕ್ವಶನ್ ಪೇಪರ್ ನದಿಗಳ ಬಗ್ಗೆ ಜಾಸ್ತಿ ಇದಾವೆ. ಸೊ ಅಂದ್ರೆ ನಾವು ಭೂಗೋಳಶಾಸ್ತ್ರಕ್ಕೆ ಜಾಸ್ತಿ ಯಾವ್ದು ಓದ್ಬೇಕು, ನದಿಗಳಿಗೆ ಸಂಬಂಧಪಟ್ಟಂಗೆ ಓದಬೇಕಾಗ್ಬೇಕ್ರಿ. ಅದ್ರಾಗ ಏನ್ ಕೇಳಣ ಸರ್ ಅಂದ್ರೆ ಉಪನದಿಗಳನ್ನ ಕೇಳೋಣ. ಏನು ಉಪನದಿಗಳಂದ್ರೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ಒಂದು ಕೆಲವು ನದಿಗಳದಾವಲ್ಲ, ಅದು ಉಪನದಿಗಳು. ಎಕ್ಸಾಂಪಲ್ ತುಂಗಾಭದ್ರಾ ನದಿ ಉಪನದಿಗಳು, ಅದನ್ನ ಯಾರು ಓದಿರೋದಲ್ಲ. ಕುಮುದ್ವಾತಿ ಅಂತ ಬರ್ತದೆ, ಕುಮುದ್ವಾತಿ, ಓಕೆನಾ, ಹರಿದ್ರ, ಇವೆಲ್ಲ ತುಂಗಾಭದ್ರಾ ನದಿ ಉಪನದಿಗಳು. ಮತ್ತೆ ಮಲಪ್ರಭಾ ನದಿ ಉಪನದಿಗಳನ್ನ ಕೇಳೋಣ, ಓಕೆನಾ. ಬೆಣ್ಣೆ ಹಳ್ಳ, ಹಿರೇಹಳ್ಳ ಅಂತ ಬರ್ತದೆ, ಬೆಣ್ಣೆ ಹಳ್ಳ, ಹಿರೇಹಳ್ಳ ಇವೆಲ್ಲ ಮಲಪ್ರಭಾ ನದಿ. ಘಟಪ್ರಭಾ ನದಿ ಉಪನದಿಗಳನ್ನ ಕೇಳೋಣ. ಹೀರ್ಕಂಡಯ ಮತ್ತು ಮಾರಣ್ಯ, ಹಿರಣ್ಯಕೇಶಿ ಮತ್ತು ಮಾರ್ಕಂಡಯ ಅಂತ ಬರ್ತಾವ, ಓಕೆನಾ. ಸೊ ಇವೆಲ್ಲ ನದಿಗಳು ಕರ್ನಾಟಕದಲ್ಲಿ ಅತ್ಯಂತ ಉದ್ದವಾಗಿ ಹರಿತಕ್ಕಂಥ ನದಿಗಳು. ಕೃಷ್ಣ ನದಿ ರೀ, ಆ ಕೃಷ್ಣ ನದಿ ಉಪನದಿಗಳು ಉತ್ತರದ ನದಿ ಯಾವುದು, ದಕ್ಷಿಣದ ನದಿ ಯಾವುದು, ಬಲ ಕಡೆಗೆ ಹರಿಯೋದು ಯಾವುದು, ದಕ್ಷಿಣ ಎಡ ಕಡೆಗೆ ಹರಿಯೋದು ಯಾವುದು, ಈ ರೀತಿ ಬಂದ ಕ್ವಶನ್ಸ್ ಹಿಂಗ ಓದಿಕೆಬೇಕು ನೀವು. ಮತ್ತೆ ಭಾರತ ದೇಶದಲ್ಲಿ ಅತ್ಯಂತ ಉದ್ದವಾಗಿ ಹರಿತಕ್ಕಂಥ ನದಿ ಗಂಗಾ ನದಿ ರೀ, ಅದು ಉತ್ತರಕ್ಕೆ ಹರಿತಕ್ಕಂಥ ನದಿ ಯಾವುದು, ದಕ್ಷಿಣಕ್ಕೆ ಹರಿತಕ್ಕಂಥ ನದಿ ಯಾವುದು, ದಕ್ಷಿಣಕ್ಕೆ ಇರುವ ಉಪನದಿ ಯಾವುದು, ಉತ್ತರಕ್ಕೆ ಇರುವ ಉಪನದಿ ಯಾವುದು, ಈ ರೀತಿ ಬಂದದ್ರಿ. ಮತ್ತೆ ಗಂಗಾ ನದಿಗೆ ಆ ಬಲದಂಡೆಯ ನದಿ ಯಾವುದು, ಎಡದಂಡೆಯ ನದಿ ಯಾವುದು, ಈ ರೀತಿ ಕೇಳನ್ರಿ. ಮತ್ತೆ ಸಿಂಧು ನದಿ ಐತ್ರಿ, ಸಿಂಧು ನದಿ ಅದನ್ನು ಓದಿಕೆರಿ. ಮತ್ತೆ ಅವೆಲ್ಲ ನದಿಗಳಿಗೆ ಸಂಬಂಧಪಟ್ಟಂಗೆ ಕ್ವಶನ್ಸ್ಗಳು ಈ ಒಂದು ಕೆ ಡಿಪಾರ್ಟ್ಮೆಂಟ್ ಕೇಳೋಣ ನದಿಗಳ ಬಗ್ಗೆ ಓದ್ಕಿರಿ, ಪಕ್ಕ ಬರ್ತದ ಕ್ವಶನ್ಸ್ಗಳು, ಬಿಡಬಾರ್ದು ಅಷ್ಟೇ. ಒಟ್ಟ ಇದು ಭೂಗೋಳ ಶಾಸ್ತ್ರ ನೋಡ್ರಿ, ಇಂಪಾರ್ಟೆಂಟ್ ಆತೈತ್ರಿ. ನೆಕ್ಸ್ಟ್ ವಿಜ್ಞಾನ ಮತ್ತು ತಂತ್ರಜ್ಞಾನ, ಓಕೆನಾ. ನಮ್ಮ ಪ್ರಭು ಸರ್ ಅವರು ಚೆನ್ನಾಗಿ ಹೇಳ್ಕೊಡ್ತಾರೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಓದ್ಕೆರೆ. ಒಟ್ಟ ವಿಜ್ಞಾನ ಅಂದ್ರೆ ಕೆಲವೊಬ್ಬರಿಗೆ ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಷ್ಟ ಅನಿಸ್ತದೆ, ಪರವಾಗಿಲ್ಲ. ನೀವು ಯಾವ್ದು ಕಷ್ಟ ಅನಿಸ್ತದ ನೋಡ್ರಿ ಅದು ಕಷ್ಟವಾಗೇ ಉಳಿತದ್ರಿ. ಯಾವುದೇ ಒಂದು ಸಬ್ಜೆಕ್ಟ್ ಅನ್ನು ಓದ್ಬೇಕಾದ್ರೆ ಇಷ್ಟಪಟ್ಟು ಓದ್ಬೇಕ್ರಿ, ಕಷ್ಟಪಟ್ಟು ಓದ್ಬೇಕಾದ್ರೆ.
ಅರ್ಥ ಆಯ್ತ್ರಿ? ಸೊ ನಾವು ಯಾರನ್ನ ಇಷ್ಟ ಪಡ್ತೀವಿ ನೋಡ್ರಿ, ಅವ್ರು ನಮ್ಮನ್ನ ಇಷ್ಟ ಪಡ್ತಾರೆ. ಸೊ ಅದನ್ನು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತ್ರಿ? ನೀವು ಯಾರನ್ನ ಒಬ್ಬರನ್ನ ಇಷ್ಟ ಪಡ್ತಾ ಇದ್ರಿ, ಓಕೆನಾ, ಅವ್ರು ನಿಮ್ಮನ್ನ ಇಷ್ಟಪಡೋ ಚಾನ್ಸ್ ಇರ್ತದೆ. ನೀವು ಅವ್ರನ್ನ ಇಷ್ಟ ಪಡ್ತಾ ಇಲ್ಲ ಅಂದ್ರೆ ನಿಮ್ಮನ್ನ ಹೆಂಗಾಗಿ ಯಾಕೆ ಇಷ್ಟಪಡ್ತಾರೆ ಹೇಳಿ? ಸೊ ಅದೇ ಟೈಪ್ ಇಲ್ಲರಿ, ನಾವು ವಿಜ್ಞಾನವನ್ನು ಇಷ್ಟಪಟ್ರೆ ಅದು ನಮ್ಮನ್ನ ಇಷ್ಟಪಟ್ಟು ನಮಗೆ ಒಲಿತದ. ನಾವು ಕಾಳು ಹಾಕಿದ್ರೆ ತಾನೇ ಅವು ಒಳ್ಳೆ ನಮಗೆ ಬೀಳೋದು. ನಾವು ಕಾಳು ಹಾಕ್ಲಾರ್ದ ಅದನ್ನ ದೂರ ತಳ್ಳಿದ್ರೆ ಅದು ಧೂಳನೇ ಇರ್ತದೆ. ಸೊ ನಮಗೆ ಯಾವ್ದು ಕಷ್ಟ ಅನ್ನಿಸ್ತದ ನೋಡ್ರಿ, ಅದ್ರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡ್ರಿ, ಅದು ನಿಮಗೆ ಈಸಿ ಸಬ್ಜೆಕ್ಟ್ ಆಗ್ತದೆ, ಓಕೆನಾ? ಸೊ ವಿಜ್ಞಾನ ಏನ್ ದೊಡ್ಡದಲ್ಲ. ಏನ್ ಕೇಳ್ತಾನ ಜಾಸ್ತಿ ಏನಂತ ಕೇಳಿದ್ರೆ, ಈ ವೈರಸ್ ಇಂದ ಕಂಡು ಬರತಕ್ಕಂಥ ರೋಗಗಳು, ಬ್ಯಾಕ್ಟೀರಿಯಿಂದ ಕಂಡು ಬರತಕ್ಕಂಥ ರೋಗಗಳು ಇವೇ ಜಾಸ್ತಿ ಬಂದವ್ರಿ. ಯಾವ ವೈರಸ್ ಇಂದ ಕಂಡು ಬರ್ತಕ್ಕಂಥ ರೋಗಗಳು? ಡೆಂಗು, ಅದು ಯಾವ ವೈರಸ್? ಪ್ಲಾವಿ ಎನ್ನುವ ವೈರಸ್ ಇಂದ ಕಂಡು ಬರುತ್ತ. ಮತ್ತೆ ಏಡ್ಸು ಎಚ್ ಐ ವಿ ಎನ್ನುವ ವೈರಸ್ ಇಂದ ಕಂಡು ಬರ್ತದ, ಓಕೆನಾ? ಇವೆಲ್ಲ ಕೇಳೋಣ. ಮತ್ತೆ ಪ್ರಪಂಚ ನಿರ್ಮೂಲಗೊಂಡಿರ್ತಕ್ಕಂಥ ರೋಗ ಅವೆಲ್ಲ ಕೇಳಿರ್ತಕ್ಕಂಥ ಪ್ರಶ್ನೆಗಳು. ಕೊರೋನಾಕ್ಕೆ ಸಂಬಂಧಪಟ್ಟಂಗೆ ಸಾರ್ಸೋ ಕೋವಾ ಟು ಎನ್ನುವ ವೈರಸ್ ಇಂದ ಕಂಡು ಬರ್ತದ್ರಿ. ಈ ಕೊರೋನಾ ಇತರ ಪ್ರಪಂಚದಲ್ಲಿ ಚೀನಾ ದೇಶದ ವುಹಾನ್ ಎನ್ನುವ ಪಟ್ಟಣದಲ್ಲಿ ಪತ್ತೆಯಾಗದ, ಭಾರತ ದೇಶದಲ್ಲಿ ಕೇರಳ ರಾಜ್ಯದಲ್ಲಿ ಪತ್ತೆಯಾಗದ. ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಾವಾಗಿರ್ತಕ್ಕಂಥದ್ದು ಕಲಬುರಗಿಯಲ್ಲಿ ಆಗ್ಯದ್ರಿ ಕೊರೋನಾಕ್ಕೆ ಸಂಬಂಧಪಟ್ಟಂಗೆ. ಸೊ ವಿಜ್ಞಾನ ಇದೇ ಕೇಳ್ತಾನ್ರಿ. ಮತ್ತೆ ಕಣ್ಣಿಗೆ ಸಂಬಂಧಪಟ್ಟಂಗನ ಕೇಳ್ತಾನ. ಸೊ ಇದನ್ನ ಓದ್ಕೊಂಡ್ರೆ ಏನ್ ನೋಡ್ಬೇಕಂದ್ರೆ ಹಳೆ ಕ್ವಶನ್ ಪೇಪರ್ ನೋಡಿದ್ರೆ ಗೊತ್ತಾಗ್ತದ್ರಿ. ಹೈ ಈಲ್ಡಿಂಗ್ ಟಾಪಿಕ್ ಅವೆಲ್ಲ ಬರ್ತಾವಲ್ಲ, ಚೆನ್ನಾಗಿ ಓದ್ರಿ. ಪ್ರಭು ಸರ್ ಚೆನ್ನಾಗಿ ಹೇಳ್ಕೊಡ್ತಾರ. ಮಾನಸಿಕ ಸಾಮರ್ಥ್ಯ, ಓಕೆನಾ? ಸೊ ನೋಡ್ಕಿರ ಪ್ರಭು ಸರ್, ಇದು ನಮ್ಮ ಬದ್ರಿ ಸರ್ ಹೇಳ್ಕೊಡ್ತಾರೆ. ಸಾರಿ, ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನ ಬದ್ರಿ ಸರ್ ಅವರು ಹೇಳ್ಕೊಡ್ತಾರೆ. ಕಂಪ್ಯೂಟರ್ ಸಂಬಂಧಪಟ್ಟ ಕ್ವಶನ್ಸ್ಗಳು ಬರ್ತಾವ್ರಿ ಪಿ ಸಿ ಎಕ್ಸಾಮ್ಗೆ. ಇಲ್ಲಿ ಸಿಲೆಬಸ್ ಇಲ್ಲ ಸರ್, ಕಂಪ್ಯೂಟರ್ ಬಿಟ್ಬಿಟ್ಟಿವಿ, ಬ್ಯಾಡ್ರಿ. ಕಂಪ್ಯೂಟರ್ ಬೇಕಿದ್ರೆ ಹಳೆ ಕ್ವಶನ್ ಪೇಪರ್ನಾಗ ಜಾಸ್ತಿ ಕೇಳೋಣ ಎಕ್ಸಾಮಿಗೆ ಕಂಪ್ಯೂಟರ್ ಸಂಬಂಧಪಟ್ಟಂಗೆ. ಅದನ್ನ ಸಮೇತ ಬದ್ರಿ ಸರ್ ಅವರು ಹೇಳ್ಕೊಡ್ತಾರೆ. ಮಾನಸಿಕ ಸಾಮರ್ಥ್ಯವನ್ನು ಕ್ಷಮೆಯಿರಲಿ ಪ್ರಭು ಸರ್ ಹೇಳ್ಕೊಡ್ತಾರೆ. ಮಾನಸಿಕ ಸಾಮರ್ಥ್ಯವನ್ನ ಚೆನ್ನಾಗಿ ಓದಿಕೆರೆ ಬಿಡಬಾರ್ದು.
ಬದ್ರಿ ಸರ್ ಅವರು ಹೇಳ್ಕೊಡ್ತಾರೆ.
ಮತ್ತೆ ಅರ್ಥಶಾಸ್ತ್ರ ಈ ಒಂದು ಸಬ್ಜೆಕ್ಟ್ ಅನ್ನು ಚೌಗ್ಲಾ ಸರ್ ಅವರು ಹೇಳ್ಕೊಡ್ತಾರೆ ಅರ್ಥಶಾಸ್ತ್ರ.
ಕಂಪ್ಯೂಟರ್ ಸಂಬಂಧಪಟ್ಟ ಕ್ವಶನ್ಸ್ಗಳು ಬರ್ತಾವ್ರಿ. ಇಲ್ಲಿ ಸಿಲೆಬಸ್ ಇಲ್ಲ ಸರ್, ಕಂಪ್ಯೂಟರ್ ಬಿಟ್ಟು ಬಿಟ್ಟಿವಿ, ಬ್ಯಾಡ್ರಿ.
ಸೊ ಅದ್ರಾಗ ಏನ್ ಓದ್ಬೇಕ ಸರ್ ಅಂತ ಕೇಳಿದ್ರೆ ಜಾಸ್ತಿ ಏನಂದ್ರೆ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಕೇಳನ್ರಿ ಅರ್ಥಶಾಸ್ತ್ರ.
ಕಂಪ್ಯೂಟರ್ ಬೇಕಿದ್ರೆ ಹಳೆ ಕ್ವಶನ್ ಪೇಪರ್ನಾಗ ಜಾಸ್ತಿ ಕೇಳೋಣ ಎಕ್ಸಾಮಿಗೆ ಕಂಪ್ಯೂಟರ್ ಸಂಬಂಧಪಟ್ಟಂಗೆ.
ಏನಂದ್ರೆ ಈಗ ಹಣಕಾಸು ನೀತಿ ಅಂತ ಬರ್ತದೆ.
ಅದನ್ನ ಸಮೇತ ಬದ್ರಿನಾಥ್ ಸರ್ ಹೇಳ್ಕೊಡ್ತಾರೆ.
ಹಣಕಾಸು ನೀತಿ ಏನಂದ್ರೆ ರೆಪೋ ರೇಟ್ ಅಂದ್ರೆ ಏನು, ರಿವರ್ಸ್ ರೆಪೋ ರೇಟ್ ಅಂದ್ರೆ ಏನು, ಸಿ ಎಲ್ ಆರ್ ಅಂದ್ರೆ ಏನು, ಎಸ್ ಎಲ್ ಆರ್ ಅಂತಂದ್ರೆ ಏನು.
ಮಾನಸಿಕ ಸಾಮರ್ಥ್ಯವನ್ನು ಕ್ಷಮಿರಲಿ ಪ್ರಭು ಸರ್ ಹೇಳ್ಕೊಡ್ತಾರೆ. ಮಾನಸಿಕ ಸಾಮರ್ಥ್ಯವನ್ನ ಚೆನ್ನಾಗಿ ಓದಿಕೆರೆ ಬಿಡಬಾರ್ದು. ಬದ್ರಿ ಸರ್ ಅವರು ಹೇಳ್ಕೊಡ್ತಾರೆ.
ಸೊ ಅವನ್ನೇ ಕೇಳೋಣ.
ಕಂಪ್ಯೂಟರ್ ಸಂಬಂಧಪಟ್ಟ ಕ್ವಶನ್ಸ್ಗಳು ಬರ್ತಾವ್ರಿ.
ಯಾಕಂದ್ರೆ ಡೈಲಿ ಪೇಪರ್ನೇ ಬರ್ತಾ ಇರ್ತದ ಅದು, ಓಕೆನಾ?
ಸಬ್ಜೆಕ್ಟ್ ಅನ್ನು ಚೌಗ್ಲಾ ಸರ್.
ಸೊ ಅದ್ರ ಬಗ್ಗೆ ಓದ್ಕೆ. ರೆಪೋ ರೇಟ್ ಅಂದ್ರೆ ಗೊತ್ತದಲ್ರಿ, ಆಯುರ್ವೇದವರು ವಾಣಿಜ್ಯ ಬ್ಯಾಂಕ್ಗಳಿಗೆ ಸಾಲ ಕೊಟ್ಟಿರ್ತಾರಲ್ಲ, ಅದರ ಮೇಲೆ ವಿಧಿಸ್ತಕ್ಕಂಥ ಒಂದು ಬಡ್ಡಿ, ಅದಕ್ಕೆ repo rate. Reverse repo rate ಅಂತಂದ್ರೆ ಅದು ಏನಲ್ಲ, ಈಗ ವಾಣಿಜ್ಯ ಬ್ಯಾಂಕ್ಗಳು ಆಯುರ್ವೇದಾಗ ಡೆಪಾಸಿಟ್ ಮಾಡಿರ್ತಾರಲ್ಲ, ಅದಕ್ಕೆ ಕೊಡ್ತಕ್ಕಂಥ ಒಂದು ಬಡ್ಡಿ ದರ, ಅದಕ್ಕೆ ರಿವರ್ಸ್ ರೆಪೋ ರೇಟ್ ಅಂತ ಕರೀತಾರೆ. ಸೊ ಇದೇ ರೀತಿಯಾಗಿ ನೀವು ಓದ್ಕೊಂಡ್ರೆ ಮಾತ್ರ ನೀವು ಅತ್ಯಂತ ಕಡಿಮೆ ಅವಧಿಯಲ್ಲಿ ಸಕ್ಸಸ್ ಅನ್ನ ಆಗ್ಬೋದ್ರಿ, ಓಕೆನಾ? ಕೆಲವೊಬ್ರು ಇತಿಹಾಸ ಐತ್ರಿ, ಇಲ್ಲ ಅಂತ ಹೇಳೋದಲ್ಲ, ಮೂರು ತಿಂಗಳದಲ್ಲೇ ಪಿ ಸಿ ಆಗಿದ್ದವರು ಇದಾರೆ ಡಿಪಾರ್ಟ್ಮೆಂಟ್ ಅದ. ಬೇಕಿದ್ರೆ ನಿಮ್ಗೆ ಯಾರನ್ನ ಫ್ರೆಂಡ್ಸ್ ಇದ್ರೆ ಕೇಳಿ, ಅರ್ಥ ಆತ್ರಿ? ನೀವು ಎಷ್ಟು ಕಷ್ಟ ಪಡ್ತೀರೋ ಅಷ್ಟು ಸುಖ ತಗೊಂತ್ರಿ, ಅರ್ಥ ಆತ್ರಿ? ಕೆಲವೊಬ್ರು ಹತ್ತು ವರ್ಷದಿಂದ ಓದಾಕತ್ತಾರೆ ಪಿ ಸಿಗೆ, ಆಗವಲ್ರು. ಯಾಕೆ ಆಗವಲ್ರು ಅಂದ್ರೆ ಏನ್ ಓದ್ಬೇಕಂತ ಗೊತ್ತಿಲ್ಲ, ಹಂಗೆ ಓದಾ ಓದ್ತಾನೆ ಇದಾರೆ. ಸೊ ಅದಕ್ಕೆ ನಾವು ಶಾರ್ಟ್ ಒಂದು ಟೈಮ್ ನಲ್ಲಿ ನಾವು ಅಪಾಯಿಂಟ್ ಆಗ್ಬೇಕಂದ್ರೆ ಫಸ್ಟ್ ಕ್ವಶನ್ ಪೇಪರ್ ಇಂಪಾರ್ಟೆಂಟ್ ರೀ.
ಸೊ ಅದ್ರ ಮೂಲಕನೇ ಈ ಒಂದು ಕೋರ್ಸ್ಗಳಲ್ಲಿ ನಾವು ತರಗತಿಯನ್ನು ಮಾಡ್ತಾ ಇದ್ದೇವೆ. ಕ್ವಶನ್ ಪೇಪರ್ ಇಟ್ಕೊಂಡು ಏನ್ ಕೇಳ್ತಾನ ಅದೇ ಅದೇ ಟೈಪ್ ರೀ, ಓಕೆನಾ? ಸೊ ಅದೇ ಟೈಪ್ ಇರ್ತದೆ. ನನ್ನ ಕರೆಂಟ್ ಅಫೇರ್ಸ್ ಮಾತ್ರ ಇದ್ದೇ ಇರ್ತದೆ. ಕರೆಂಟ್ ಅಫೇರ್ಸ್ ರಿಲೇಟೆಡ್ ಜಿ ಕೆನ ಈ ಈ ಒಂದು ಕೋರ್ಸ್ ನಲ್ಲಿ ಇರ್ತದ್ರಿ. ಸೊ ಓದ್ಕೋಬಹುದು ನೀವು. ಪೊಲೀಸ್ ಕಾನ್ಸ್ಟೇಬಲ್ ಈಗ ಎಷ್ಟೊತ್ತ ಹೇಳಿದ್ದು P S I exam. P S I exam P C exam almost all ಒಂದೇ ಇರ್ತದ್ರಿ. ಏನಂದ್ರೆ ಪಿ ಎಸ್ ಎಕ್ಸಾಮಿಗೆ ಒಂಚೂರು ಕ್ವಶನ್ಸ್ಗಳು ಡೀಪ್ ಇರ್ತಾವ ಅಷ್ಟೇ, ಟಫ್ ರಫ್ ಅಂಡ್ ಟಫ್ ಇರ್ತಾವ. ಹೆಂಗೆ ಸರ್ ಅಂದ್ರೆ ಈಗ ಎಕ್ಸಾಂಪಲ್ ಈಗ ನಾ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಅಂತ ಹೇಳಿದೆ, ಇದ್ರಾಗ ಏನ್ ಕೇಳ್ತಾನೆ, ಇತ್ತೀಚೆಗೆ ಯಾರು ತಗೊಂಡ್ರ, ಮೊದ್ಲು ಯಾರು ತಗೊಂಡ್ರ ಅಷ್ಟೇ. ಬಟ್ ಪಿ ಎಸ್ ಎಕ್ಸಾಮಿಗೆ ಏನ್ ಕೇಳ್ತಾನಂದ್ರೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಗೆ ಸಂಬಂಧಪಟ್ಟಂಗೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ನಾಲ್ಕು ಕ್ವಶನ್ಸ್ ಅಲ್ಲಿ ನೋಡ್ರಿ, ಪಿ ಸಿಗೆ ಒಂದ್ ನಾಲ್ಕು ಕ್ವಶನ್ಸ್ ಕೇಳೋಣ, ಅಲ್ಲಿ ಪಿ ಎಸ್ ಐ ಒಂದೇ ಕ್ವಶನ್ಸ್ ಆಗಿರ್ತದ ಹೇಳಿಕೆ ರೂಪದಲ್ಲಿ, ಈ ಟೈಪ್ ಬರ್ತದೆ ಅಷ್ಟೇ. ಸೊ ಅದ್ಭುತವಾಗಿರ್ತದೆ. ಸೊ ಅದೇ ಸೇಮ್ ಸಬ್ಜೆಕ್ಟ್ ಅದು ನೋಡಿ, ಭಾರತ ಸ್ವತಂತ್ರ, ಸಂವಿಧಾನ ಮತ್ತೆ ಶಿಕ್ಷಣ ಮತ್ತೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಗೆ ಓದಿಕೆ. ಮತ್ತೆ ಇನ್ನೊಂದು ಹೇಳೋದು ಬಿಟ್ಟೆ ನೋಡ್ರಿ, ಅರ್ಥಶಾಸ್ತ್ರ ವಿಭಾಗದಲ್ಲಿ ವಿಭಾಗದಲ್ಲಿ ಎಕನಾಮಿಕ್ ಸರ್ವೆ ಒಂಚೂರು ನೋಡ್ಕೆರೆ. ಎಕನಾಮಿಕ್ ಸರ್ವೆ ಭಾರತ ದೇಶದ ಬಜೆಟ್ ಮತ್ತೆ ಕರ್ನಾಟಕ ರಾಜ್ಯದ ಬಜೆಟ್ ಇದನ್ನ ಸಮೇತಿಗೆ ಈ ಒಂದು ಸಬ್ಜೆಕ್ಟ್ ಅಲ್ಲಿ ಕವರ್ ಆಗ್ತದೆ. ಸೊ ಅದನ್ನ ನೀವು ಕವರ್ ಮಾಡ್ಕೊಳ್ಳಿ. ಅದನ್ನ ನಾನೇ I think ನಾನು ಕವರ್ ಮಾಡ್ತೇನೆ ರೀ, ಯಾಕಂದ್ರೆ ಯಾಕಂದ್ರೆ ನಾನು ಎಲ್ಲ ನೋಟ್ಸ್ ಮಾಡ್ಕೊಂಡಿದ್ದೇನೆ. ಚೌಗ್ಲಾ ಸರ್ ಹೇಳ್ತಾರೆ, ಅವ್ರು ಹೇಳಿದ್ಮೇಲೆ ನಾನು ಹೇಳ್ತೇನೆ ರೀ, ಅರ್ಥ ಆಯ್ತ್ರಿ? ಸೊ ಯಾಕಂದ್ರೆ ಅದು ಮೇನ್ ಇಂಪಾರ್ಟೆಂಟ್ ಸಬ್ಜೆಕ್ಟ್ ರೀ. ಸೊ ಅದನ್ನ ನಾನು ಹೇಳ್ಕೊಡ್ತೇನೆ ರೀ. ಸೊ ಅತ್ಯುತ್ತಮ ಆಗಿರ್ತಕ್ಕಂಥ ಮಾಹಿತಿ ಇರ್ತದೆ. ಸೊ ಎಲ್ಲರೂ ಈ ಒಂದು ಬ್ಯಾಚ್ ಕೋರ್ಸ್ ಅನ್ನು ತೆಗೆದುಕೊಳ್ಳಿ. ಪಿ ಸಿ ಮತ್ತು P S I batch course ಈಗಾಗಲೇ ಸ್ಟಾರ್ಟ್ ಆಗಿದೆ, ಒಂದನೇ ತಾರೀಕಿನಿಂದ ಸ್ಟಾರ್ಟ್ ಆಗಿದೆ, ಎರಡನೇ ತಾರೀಕಿನಿಂದ ಸ್ಟಾರ್ಟ್ ಆಗಿದೆ. ಸೊ ತೆಗೆದುಕೊಳ್ಳಿ. ಎರಡು ಸಾವಿರ ರೂಪಾಯಿಗೆ ಪಿ ಸಿ ಮತ್ತು ಪಿ ಎಸ್ ಐ ಎರಡು ಕವರ್ ಆಗ್ತದೆ. ಇಲ್ಲ ಸರ್ ನಮಗೆ ಪಿ ಸಿ ಅಷ್ಟೇ ಬೇಕಂತಂದ್ರೆ ಹದಿನಾಲ್ಕುನೂರು ರೂಪಾಯಿ ಇದೆ, ಒಂದ್ ಸಾವಿರ ಹದಿನಾಲ್ಕುನೂರು ರೂಪಾಯಿ ಹದಿನಾಲ್ಕುನೂರು ರೂಪಾಯಿ ಇದೆ. ಸೊ ಇಲ್ಲಿ ಪಿ ಸಿ ಅಷ್ಟೇ ಇರ್ತದೆ ಸರ್. ಇದಕ್ಕೆ ಇದಕ್ಕೆ ಏನು ಡಿಫ್ರೆಂಟ್ ಅಂದ್ರೆ ನೋಡ್ರಿ, ಇಲ್ಲಿ ಇಲ್ಲಿ ಸೆಕೆಂಡ್ ಪೇಪರ್ ಐತಲ್ಲ, ಇಲ್ಲಿ ಚೌಗ್ಲಾ ಸರ್ ಅವರು ಅತ್ಯುತ್ತಮವಾಗಿ ಹೇಳ್ಕೊಡ್ತಾರೆ ನಿಮಗೆ. ಓಕೆ, ನಾ ಪ್ರಮುಖ ಪ್ರಬಂಧಕ್ಕೆ ಸಂಬಂಧಪಟ್ಟಂಗೆ ರೀಸೆಂಟ್ ಆಗಿ ಯಾವ್ಯಾವ ಪ್ರಬಂಧವನ್ನು ಕೇಳ್ಬೋದು ಎಕ್ಸಾಮಿಗೆ, ಅದನ್ನ ಚೌಗಲ ಸರ್ ಅವರು ನೀಟಾಗಿ ಹೇಳ್ಕೊಡ್ತಾರೆ. ಟ್ರಾನ್ಸ್ಲೇಷನ್ ಮತ್ತು ಪ್ರೆಸರ್ ರೈಟಿಂಗು ಚೆನ್ನಾಗಿ ಹೇಳ್ಕೊಡ್ತಾರೆ. ಮತ್ತೆ ಈ ಒಂದು P S I batch course ವಿಶೇಷತೆ ಏನಂದ್ರೆ, ಇದು ಫಸ್ಟ್ ಪೇಪರ್ ಐತಲ್ಲ, ಪ್ರಬಂಧ, ಪ್ರೆಸರ್ ರೈಟಿಂಗು ಮತ್ತೆ ಟ್ರಾನ್ಸ್ಲೇಷನ್, ಅದು ಸಮೇತಿಗೆ ಎವ್ರಿ ಮಂಗಳ ಇದು ಸಂಡೇ ಸಂಡೇ ಟೆಸ್ಟ್ ಇರ್ತದ್ರಿ. ಸೊ ಯಾವ್ದೋ ಒಂದು ಟಾಪಿಕ್ ಇರ್ತದಲ್ಲ, ಆ ಪ್ರಬಂಧವನ್ನು ನೀವು ಬರೆದ ಕೈಶಲ್ಲಿ ಅಪ್ಲೋಡ್ ಮಾಡಿದ್ರೆ ಅದನ್ನ ನಾವು ಕರೆಕ್ಷನ್ ಮಾಡಿ ನಿಮ್ಮ ಮಾರ್ಕ್ಸ್ ಎಷ್ಟು ಅಂತ ಸಮೇತ ಹೇಳ್ಕೊಡ್ತೀವಿ. ಮತ್ತೆ ಎವ್ರಿ ಸಂಡೇ ಮಾತ್ರ ಟೆಸ್ಟ್ ಇರ್ತದ. ಈ ಒಂದು ಬ್ಯಾಚ್ ಕೋರ್ಸ್ ನಲ್ಲಿ ಎವ್ರಿ ಸಂಡೇ ಟೆಸ್ಟ್ ಇರ್ತದೆ. ಸೊ ನೀವು ತೆಗೆದುಕೊಳ್ಬೋದ್ರಿ. ಯಾಕಂದ್ರೆ ನಾವು ಎಕ್ಸಾಮ್ ಹಾಲಾಗ ಏನ್ ಮಾಡ್ತೀವಿ ಸರ್, ಓದಲ್ಲ ಬರೆಯೋದ್ರಿ, ಅಟೆಂಡ್ ಮಾಡ್ತೀವಿ. ಸೊ ಇಲ್ಲಿ ನಾವು ಎಷ್ಟು ತಪ್ಪನ್ನ ನಾವು ಅವಾಯ್ಡ್ ಮಾಡ್ತೀವೋ ಅಲ್ಲಿ ಎಕ್ಸಾಮ್ನಾಗ ಸಂಬಂಧ ನಿಮಗೆ ಅನುಕೂಲ ಆಗ್ತದೆ. ಸೊ ಟೆಸ್ಟ್ ಅನ್ನು ಸಮೇತ ನೀವು ಅಟೆಂಡ್ ಮಾಡ್ಲೇಬೇಕ್ರೆ ಅದನ್ನು ಸಮೇತ ನಾವು ಈ ಒಂದು ಬ್ಯಾಚ್ ಕೋರ್ಸ್ ನಲ್ಲಿ ನಡೆಸ್ತಾ ಇದ್ದೀವಿ.
ಫಸ್ಟ್ನೇ ಪೇಪರ್ ಸಮೇತ PSI ಫಸ್ಟ್ನೇ ಪೇಪರ್ ಸಮೇತಿಗೆ ಟೆಸ್ಟ್ ಇದೆ, ಸೆಕೆಂಡ್ ಪೇಪರ್ನು ಟೆಸ್ಟ್ ಇದೆ. ಮತ್ತೆ ಅದರ ವಿವರಣೆ ತರಗತಿ ಸಮೇತ ನಾವು ಮಾಡ್ತಾ ಇದ್ದೀವಿ. ಸೊ ಅತ್ಯುತ್ತಮವಾಗಿದೆ, ಸೊ ತೆಗೆದುಕೊಳ್ಬೋದು ಇದನ್ನು. ಓಕೆನಾ? ಪಿ ಸಿ ಬ್ಯಾಚ್ ಕೋರ್ಸ್ ಹದಿನಾಲ್ಕು ನೂರು ರೂಪಾಯಿ ಇದೆ. ಓಕೆ, ಇಷ್ಟು ಧನ್ಯವಾದಗಳು. ಚೆನ್ನಾಗಿ ಹೋದ್ರೆ ಪಿ ಸಿ ಕಾಲ್ಫಾರ್ಮ್ ಇಷ್ಟು ದಿನ ಆಗಿಲ್ಲ ಸರ್ ಆಗಿಲ್ಲ ಸರ್ ಅಂತ ಆತವ, ಲೇಟ್ ಆದ್ರೂ ಲೇ ಕರೆದಂತರೂ ಗ್ಯಾರಂಟಿ, ಅದು ಯಾವಾಗನ ಕರೀರ್ಲಿ, ಅರ್ಥ ಆತ್ರಿ. ಸೊ ನೀವು ಮಾತ್ರ ಸ್ಟಡಿ ಮಾತ್ರ ಬಿಡ್ಬಾರ್ದ್ರಿ. ನೀವು ಬಿಟ್ಟಪ್ಪ ಅಂದ್ರೆ ಏನಂತ ಕೇಳಿದ್ರೆ ಕಾಂಪಿಟೇಷನ್ ಅವೇ ಐತ್ರಿ, ಮುಂದೆ ಕೊಡೇ ಬಿಡ್ತಾರೆ. ಓಕೆನಾ? ನಮ್ಮ ಸ್ನೇಹಿತರು. ಓಕೆನಾ? ಸೊ ಹಾಗಾಗಿ ನೀವು ಎವ್ರಿ ಟೈಮ್ ಓದ್ತಾನೆ ಇರಿ, ನಿಮ್ಮ ಮೇಲೆ ನಿಮ್ಮ ನಂಬಿಕೆ ಇರಲಿ. ಓಕೆನಾ? ಬೇರೆಯವ್ರ ಮೇಲೆಲ್ಲ ನಿಮ್ಮ ಮೇಲೆ ನಿಮ್ಮ ನಂಬಿಕೆ ಇರಲಿ. ಇವತ್ತಿಲ್ಲ ನಾಳೆಗೆ ಅಪಾಯಿಂಟ್ ಆಗೇ ಆಗ್ತಾರೆ. ಓಕೆನಾ? ಎಲ್ಲರಿಗೂ ಧನ್ಯವಾದಗಳು. ಓಕೆನಾ? ಶುಭವಾಗಲಿ.